ಹಾಯ್ ಸ್ನೇಹಿತರೆ, ಎಸ್ ಆತ್ಮೀಯ welcome ಮಾಡ್ತಾ. ಸೊ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಈಗಾಗಲೇ ಲೋಹಗಳು ಅನ್ನುವಂಥ ಕಾನ್ಸೆಪ್ಟ್ ಅನ್ನ ನೋಡ್ತಾ ಇದ್ದಾವೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಇದೆ. ಸೊ ಲೋಹಗಳಾಗಿರ್ಬೋದು, ಲೋಹಗಳ ಲಕ್ಷಣಗಳಾಗಿರ್ಬೋದು, ಅಲೋಹಗಳಾಗಿರ್ಬೋದು, ಅಲೋಹಗಳ ಭೌತಿಕ ಲಕ್ಷಣಗಳ ಬಗ್ಗೆ ಚರ್ಚೆ ಆಗಿದೆ. ಅದಾದ ನಂತರ ಲೋಹಗಳ ಕೆಲವೊಂದು ರಾಸಾಯನಿಕ ಗುಣಲಕ್ಷಣಗಳ ಬಗ್ಗೆನೂ ಸಹಿತ ನಾವೇನ್ ಮಾಡಿದೇವೆ ಹೇಳ್ರಿ, ಸೊ ಡಿಟೇಲ್ ಆಗಿ ಚರ್ಚೆ ಮಾಡಿದ್ದೇವೆ. ವೆರೈಟಿಯಾಗಿ ಆಮ್ಲಗಳ ಜೊತೆ ಯಾವ ರೀತಿ, ಪ್ರತ್ಯಾಮ್ಲಗಳ ಜೊತೆ ಯಾವ ರೀತಿ, ನೀರಿನ ಜೊತೆ ಅಥವಾ ಗಾಳಿ ಆಕ್ಸಿಜನ್ ಜೊತೆ ಆಗಿರ್ಬೋದು, ಹೌದಾ? ಸೊ ಈಗ ಸಾಕಷ್ಟು ವಿಚಾರಗಳನ್ನ ನಾವು ಈಗಾಗಲೇ ಏನ್ ಮಾಡಿದವಪ್ಪ ಅಂದ್ರೆ ಸೊ ತಿಳಿದುಕೊಂಡಿದ್ದೇವೆ. ಸೊ ಇವತ್ತಿನ ಮೋಸ್ಟ್ ಬ್ಯೂಟಿಫುಲ್ ಕಾನ್ಸೆಪ್ಟ್ ಎಕ್ಸಾಮ್ ಕಾ ವೆರಿ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೊ ಕಾನ್ಸೆಪ್ಟ್ ಅನ್ನ ಇವತ್ತು ನಾನು ಏನ್ ಮಾಡ್ತಾ ಇದ್ದೇನಪ್ಪ ಅಂದ್ರೆ ಸೊ ಚರ್ಚೆನ ಮಾಡ್ತಾ ಇದ್ದೇನೆ. ಎಕ್ಸಾಮ್ ಕಾ ಮೋಸ್ಟ್ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ, ಇವತ್ತಿನ ಕಾನ್ಸೆಪ್ಟ್ ಯಾವ್ದಿದೆಯಪ್ಪ ಅಂತ ನೋಡಿದ್ರೆ ಸೊ that is ಲೋಹಗಳ ಕ್ರಿಯಾಶೀಲತೆ ಅಂತ ನಾವು ಕರಿತಾ ಇದ್ದೇವೆ. ಲೋಹಗಳ ಕ್ರಿಯಾಶೀಲತೆ ಅಂತ ನಾವು ಕರಿತಾ ಇದ್ದೇವೆ. ಅಂದ್ರೆ ಯಾವ ಲೋಹ ಯಾವ ಲೋಹಕ್ಕಿಂತ ಹೆಚ್ಚಿಗೆ ಸ್ಟ್ರಾಂಗ್ ಇದೆ, ಯಾವ ಲೋಹಗಳು ಕಡಿಮೆ ಸ್ಟ್ರಾಂಗ್ ಆಗಿದಾವೆ, ಯಾವ ಲೋಹಗಳು ಅತಿ ಹೆಚ್ಚು ಸ್ಟ್ರಾಂಗ್ ಇದಾವೆ, ಸ್ಟ್ರಾಂಗ್ ಯಾವ ರೀತಿ ಇರ್ತದಲ್ಲ ಆ ರೀತಿ ಅವು ಏನ್ ಮಾಡ್ತಾ ಇದ್ರೆ ರಿಯಾಕ್ಷನ್ ಅನ್ನ ಮಾಡ್ತಾ ಇದಾವೆ. ಅಂದ್ರೆ ಏನ, ಬೇರೆ ಲೋಹಗಳ ಜೊತೆ ಅಥವಾ ಬೇರೆ ಅಲೋಹಗಳ ಜೊತೆ ವರ್ತಿಸ್ತಾ ಇದಾವೆ. ನಿಮ್ಗೆ ಗೊತ್ತಿರ್ಬೇಕು ಯಾವ ಲೋಹಗಳು ಹೆಚ್ಚಿಗೆ ಕ್ರಿಯಾಶೀಲತೆ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ಅದಕ್ಕೆ ನಾವೇನಂತ ಕರಿತಾ ಇದ್ರೆ ಲೋಹಗಳ ಕ್ರಿಯಾಶೀಲತೆ ಅಂತ ನಾವು ಕರಿತಾ ಇದ್ದಾವೆ. ಸೊ ಸಿಂಪಲ್ ಆಗಿ ಹೇಳಬೇಕಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಕ್ರಿಯಾಶೀಲತೆ ಅಂದ್ರೆ ಏನೊಂದು ಗೊತ್ತಿರ್ಬೇಕು. ಲೋಹಗಳು ಬೇರೆ ಬೇರೆ ಲೋಹಗಳು ಅಥವಾ ಬೇರೆ ಬೇರೆ ಅಲೋಹಗಳ ಜೊತೆಗೆ ಅಥವಾ ಬೇರೆ ಬೇರೆ ವಸ್ತುಗಳ ಜೊತೆ ಎಷ್ಟರ ಮಟ್ಟಿಗೆ ವರ್ತಿಸ್ತಾ ಇದಾವೆ, ರಿಯಾಕ್ಷನ್ ಅನ್ನ ಮಾಡ್ತಾ ಇದಾವೆ, ಅದ್ರ ಬಗ್ಗೆ ತಿಳಿಸೋದು ಯಾವ್ದಪ್ಪ ಅಂದ್ರೆ ಲೋಹಗಳ ಕ್ರಿಯಾಶೀಲತೆ ಸರಣಿ ಅದನ್ನು ಕರಿತಾ ಇದಾವೆ. ಸೊ ಸೊ ಸುಮಾರು ಲೋಹಗಳಿದಾವೆ, ಒಂದರ ಮೇಲೆ ಒಂದು ಯಾವ್ದು ಅತಿ ಹೆಚ್ಚು ಲೋಹ ಕ್ರಿಯಾಶೀಲವಾಗಿದೆ, ಯಾವ್ದು ಅತಿ ಕಡಿಮೆ ಆಗಿದೆ ಅನ್ನೋದನ್ನ ನೋಡಿದ್ರ ಸೊ ನಿಮ್ಗೊಂದು ಐಡಿಯಾ ಕೊಡ್ತೇನೆ ನಾನು. ಸೊ ನೋಡ್ರಿ, ಕನಕನ ಮಗಳು ಅಂತ ನಾವು ಕರಿತದ. ಸೊ ಕನಕ ಬರೀಲಿಕ್ಕೆ ಬರಬೇಕು. ಸೊ ಕನಕ ಆ ಕನಕ ಅಂತ ನಾವು ಕರಿತದ. ಕನ್ನಡ ಬೇಕಾದ್ರೆ ಬರೆಯೋಣ ಸ್ನೇಹಿತರೆ. ಸೊ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತದ. ಕನಕನ ಮಗಳು, ಕನಕನ ಸಣ್ಣದ ಅದು ಸಂಬಂಧ ಇಲ್ಲ, ಕನಕನ ಮಗಳು ಅಂತ ನಾವು ಕರಿತಾ ಇದ್ದಾವೆ. ಏನಾಡ್ರಿ ಕನ ಇದೇನ್ ಹೇಳಾರು, ಎಸ್ ಏ ಇಂಟ್ರೆಸ್ಟಿಂಗ್ ಇದೆ ರೀಪ. ಕನಕನ ಮಗಳು ಜೀಪನಲ್ಲಿ ಜೀಪ್ ಜೀಪ್ನಲ್ಲಿ ಹಾರಿ ಕುಳಿತು, ನೆನ್ಪಿಟ್ಕೋರಿ, ಹಾರಿ ಕುಳಿತು ಹಾರಿ ಕುಳಿತು ಹಾಡನ್ನು ಹಾರಿ ಕುಳಿತು ಹಾಡನ್ನು ಏ ಏ ಎಂದು ಶುರು ಮಾಡಿದಳು, ಏ ಏ ಎಂದು ಶುರು ಮಾಡಿದಳು. ನೆನ್ಪಿಟ್ಕೋರಿ, ಬರೀ ಇಂಟ್ರೆಸ್ಟಿಂಗ್ ಇದೆ, ಮಜಾ ಮಜಾ ಇದೆ. ನೋಡಿ, ಕನಕನ ಮಗಳು ಜೀಪ್ನಲ್ಲಿ ಹಾರಿ ಕುಳಿತು ಹಾಡನ್ನು ಏ ಏ ಎಂದು ಒದರಿದಳು, ಚೀರಿದಳು, ಏನೋ ಒಂದ್ ಮಾಡಳು, ಹೌದಾ? ಹೆಸರು. ಸೊ ಕ ಕ ಕ ಕನಕ, that is K. N ನೋಡಿ, that is N A. ಕ ಸಿ ಎ, ಮ ಎಂ ಜಿ, ಗ ಎಂ ಜಿ ಅಂದ್ರೆ ಮ ಎಂ ಜಿ, ಗಳು low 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 low. So that is ಹಾ ನೆನ್ಪಿಟ್ಕೋರಿ aluminium. Okay, so G G G Z that is Z N. ಪದ ಎರಡು ಬರಿತಾ ಇದಾವೆ, ಒಂದು ಎಫ್ ಬಿ ಬರಿತಾ ಇದಾವೆ, ಒಂದು ಪಿ ಬಿ ಬರಿತಾ ಇದಾವೆ. ಜಿ ಪದ ನಾವು ಕರಿತಾ ಇದಾವೆ. ಜೀಪ್ನಲ್ಲಿ ಹಾರಿ, ಹಾರಿ ಅಂದ್ರೆ ಎಚ್. ಕುಳಿತು that is ನೋಡ್ರಿ ಕುಳಿತು ಕಾಪರ್. ಮತ್ ಹಾಡಿ that is ಪಾದರಸ. ಎ ಎ ಎಂದು ಎ ಜಿ ಬೆಳ್ಳಿ ಚಿನ್ನ, ಹೌದಾ? ಸೊ ಹಂಗಾರ so that is a very interesting ಇದೆ ಸ್ನೇಹಿತರೆ, ಮಜಾ ಮಜಾ ಇರ್ತಾ ಇದಾವೆ ನಮ್ಮ, ಹೌದಾ? So that is K. K ಅಂದ್ರೆ ಏನ್ ಹೇಳ್ರಿ ನೋಡ್ರಿ, ಕೆ ಅಂದ್ರೆ ಏನ್ ಹೇಳ್ರಿ? S, potassium. ಎಲ್ಲಾ ಲೋಹಗಳಲ್ಲಿ ಅತಿ ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹ ಯಾವ್ದಪ್ಪ ಅಂತ ಕೇಳಿದ್ರೆ that is potassium, ಹೌದಾ? So next N A that is sodium. ನೋಡಿ ಎನ್ ಎ ಅಂದ್ರೆ ಏನ್ ಹೇಳ್ರಿ? Sodium. Next C A that is ಯಾವ್ದು ಹೇಳ್ರಿ? ಕ್ಯಾಲ್ಸಿಯಂ, ಕ್ಯಾಲ್ಸಿಯಂ, ಹೌದಾ? ಸೊ ಎಂ ಜಿ ಏನ್ ಹೇಳ್ರಿ? ಮೆಗ್ನೀಷಿಯಂ. ಎಂ ಜಿ ಅಂದ್ರೆ ಏನ್ ಹೇಳ್ರಿ? ಮ್ಯಾಗ್ನೀಷಿಯಂ, ಹೌದಾ? ಸೊ ನೆಕ್ಸ್ಟ್ ಎ ಎಲ್ ಅಂದ್ರೆ ಅಲ್ಯೂಮಿನಿಯಂ. ನೋಡ್ರಿ ನೆನ್ಪಿಟ್ಕೋ ಈಜಿ ಇದೆ. ಕನಕನ ಮಗಳು ಜೀಪನಲ್ಲಿ ಹಾರಿ ಕುಳಿತು ಹಾಡನ್ನು ಏ ಹೇ ಎಂದು ಹಾಡ್ಕೊತ ಹೋದಳು, ಹೌದಾ? So Z N that is zinc ಅಂತ ನಾವು ಕರಿತಾ ಇದಾವೆ, ಕನ್ನಡದಲ್ಲಿ ಸತ್ತು ಅಂತ ಇದಾವೆ. ಎಫ್ ಇ ಫೆರಸ್ ಕಬ್ಬಿನ ಅಂತ ನಾವು ಕರಿತಾ ಇದಾವೆ, ಹೌದಾ? P B that is lead, ಸೀಸ ಅಂತ ನಾವು ಕರಿತಾ ಇದ್ದಾವೆ. ನೆಕ್ಸ್ಟ್ ಎಚ್ ಹೈಡ್ರೋಜನ್, ಇದೊಂದು ಲೋಹ ಅಲ್ಲ ರೀ, ಲೋಹ ಇದೆ ನೆನ್ಪಿಟ್ಕೋರಿ, ಹೌದಾ? ನೆಕ್ಸ್ಟ್ ಎಚ್ ಜಿ ಇದೆ, ಸಾರಿ ಎಚ್ ಜಿ ಅಲ್ಲ, ಸಿ ಯು ಇದೆ, that is copper, ತಾಮ್ರ, ಹೌದಾ? ಸೊ ನೆಕ್ಸ್ಟ್ ಎಚ್ ಜಿ ಇದೆ, that is ಪಾದರಸ ಇದೆ, ಹೌದಾ? ಪಾದರಸ. ಎ ಜಿ ಇದೆ, ಸೊ that is ಬೆಳ್ಳಿ ಇದೆ. ನೆಕ್ಸ್ಟ್ ಎ ಯು ಇದೆ, that is ಯಾವ್ದು ಚಿನ್ನ. ಹಂಗಾರ ಎಲ್ಲಾ ಲೋಹಗಳಲ್ಲಿ ಅತಿ ಕಡಿಮೆ ಕ್ರಿಯಾಶೀಲತ್ವ ಚಿನ್ನ ಇದೆ. ಅತಿ ಹೆಚ್ಚು ಕ್ರಿಯಾಪಟುವಾಗಿರ್ತಕ್ಕಂಥ ಲೋಹ ಯಾವ್ದಪ್ಪ ಅಂತ ಕೇಳಿದ್ರೆ ಪೊಟ್ಯಾಷಿಯಂ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಟುಕೋರಿ, ಪೊಟ್ಯಾಷಿಯಮ ಎಲ್ಲಾ ಲೋಹಗಳ ಜೊತೆ ವರ್ತಿಸ್ತಾ ಇದೆ, ಎಕ್ಸಾಕ್ಟ್ಲಿ ಕರೆಕ್ಟಾ. ಆದ್ರೆ ನಿಮಗಿದು ಐಡಿಯಾ ಗೊತ್ತಿರ್ಬೇಕು. ಸೊ ನೋಡ್ರಿ, ಪೊಟ್ಯಾಷಿಯಂ ಅನ್ನೋದು ಏನಿದಲ್ಲ, ಸೊ that is potassium ಇದಲ್ಲ, ಎಲ್ಲಾ ಲೋಹಗಳ ಜೊತೆ ವರ್ತಿಸ್ತಾ ಇದೆ ಅಥವಾ ಎಲ್ಲಾ ಲೋಹಗಳ ಲವಣಗಳ ಜೊತೆ ವರ್ತಿಸ್ತಾ ಇದೆ. ಇನ್ನ ಸೋಡಿಯಂ ಏನದಲ್ಲ, ಈ ಎಲ್ಲಾ ಲೋಹಗಳ ಜೊತೆ ವರ್ತಿಸ್ತೈತಿ, ಬಟ್ ಪೊಟ್ಯಾಷಿಯಂ ಜೊತೆ ವರ್ತಿಸೋದಿಲ್ಲ. ಯಾಕ? ಪೊಟ್ಯಾಷಿಯಂ ಸೋಡಿಯಂಕಿಂತ ಏನಾಗಿದೆ, ಸ್ಟ್ರಾಂಗ್ ಇದೆ. ಸ್ಟ್ರಾಂಗ್ ಇದ್ದವ್ರ ಕಡೆ ನಾವ್ ಏನಾದ್ರು ಹೋಗಬಹುದಾ? ಈಗ ನೀವು ಹತ್ತನೇ ಇರುತ್ತೆ ತಿಳ್ಕೊರಿ, ನೀವು ನೈನ್ತ್ ಎಲ್ಲರನ್ನೂ ಏನ್ ಮಾಡ್ಬೋದು, ಬಡಿಬೋದು, ಏನ್ ಬೇಕಂದ್ ಮಾಡ್ಬೋದು. ಹನ್ನೊಂದನೇ ತರ್ನ ಬಡ್ಲಿಕ್ಕೆ ಆಗ್ತದ, ಹನ್ನೆರಡನೇ ತರ್ನ ಬಡ್ಲಿಕ್ಕೆ ಆಗ್ತದ ಇಲ್ಲ. ಯಾಕ? Because they are strong. ನಮ್ಕಿಂತ ಅವ್ರು ಏನಾಗಿದಾರು, ಫುಲ್ ಸ್ಟ್ರಾಂಗ್ ಇದ್ದಾರೆ, ಹೌದಾ? ನಮ್ ಕೆಳಗಿನವ್ರು ನಾವ್ ಏನ್ ಮಾಡ್ಬೋದು, ಬಡಿಬೋದು, ಏನ್ ಬೇಕಂದ್ ಮಾಡ್ಬೋದು. ಮತ್ತೆ ಬಡ್ಲಿಕ್ಕೆ ಹೋದೆ ಮತ್ತೆ ಬಡ್ಲಿಕ್ಕೆ ಹೋಗ್ಬೇಡಿ, ರೈಟ್? ಓಕೆ, ಎಸ್. ನೋಡ್ರಿ ಇಲ್ಲಿ ಕ್ಯಾಲ್ಸಿಯಂ ಇದಲ್ಲ, ಕ್ಯಾಲ್ಸಿಯಂ ಏನ್ ಮಾಡ್ತದಪ್ಪ ಅಂದ್ರೆ ಇವ್ರನ್ನೆಲ್ಲರನ್ನೂ ಸ್ಥಾನ ಪಲ್ಲಟಗೊಳಿಸ್ತದ.
ಯಾರನ್ನು? ಮ್ಯಾಗ್ನೇಷಿಯಂ, ಅಲ್ಯೂಮಿನಿಯಂ, ಜಿಂಕ್, ಫೆರಸ್, ಸೀಸ ಎಲ್ಲಾರನು. ಬಟ್ ಮ್ಯಾಗ್ನೋನು ಹಾ ಸೋಡಿಯಂ ಪೊಟ್ಯಾಸಿಯಂ ಏನು ಮಾಡಕ್ ಸಾಧ್ಯನೇ ಇಲ್ಲ. ಯಾಕ? Because calcium ಕಿಂತ ಸೋಡಿಯಂ ಮತ್ತು ಪೊಟ್ಯಾಸಿಯಂ ಏನಾಗಿದಾವೆ? ಸ್ಟ್ರಾಂಗ್ ಆಗಿದಾವೆ, ನೆನ್ಪಿಟ್ಕೋರಿ, ರೈಟ್? ಕ್ರಿಯಾಶೀಲತೆ ಸರಣಿಗಳು ಗೊತ್ತಿರಬೇಕು. ಅಂದ್ರೆ ಎಕ್ಸಾಮ್ದಾಗ ಹೆಂಗ್ ಬರ್ಬೋದು ಪ್ರಶ್ನೆಪ್ಪ ಅಂತ ಕೇಳಿದ್ರೆ, ಸೊ ಇಲ್ಲೊಂದು ಪ್ರಶ್ನೆ ಉದಾಹರಣೆಗಳು ನಾವು ನೋಡ್ತಾ ಇದಾವೆ. ಕ್ಯಾಲ್ಸಿಯಂ ಕ್ಲೋರೈಡ್ ಅನ್ನೋದೊಂದು ಏನಪ್ಪಾ ಅಂದ್ರ ಲೋಹಿಯ ಲವಣ ಅಂತ ನಾವು ಕರಿತಾ ಇದಾವೆ. ಕ್ಯಾಲ್ಸಿಯಂ ಲೋಹ, ಅದ್ರ ಮುಂದೆ ಲವಣ ಇದೆ, ಲೋಹಿಯ ಲವಣ ಕ್ಯಾಲ್ಸಿಯಂ ಕ್ಲೋರೈಡ್ ಇದೆ. ಈ ಕ್ಯಾಲ್ಸಿಯಂ ಕ್ಲೋರೈಡ್ ಅನ್ನೋದೊಂದು ಲವಣ ಇದೆ. ಈ ಲವಣವನ್ನ ಮ್ಯಾಗ್ನೇಷಿಯಂ ಜೊತೆಗೆ ವರ್ತಿಸಿದಾಗ ಏನ್ ಬರ್ಬೋದು ಇಲ್ಲಿ? ನೀವು ಅನ್ಬೋದು ಪಟಕನ sir magnesium chloride plus calcium ಉಳಿತೈತಿ ಅಂತ ಹೇಳ್ಬೋದು. ಯಾಕಂದ್ರೆ ನಾವ್ ಎಲ್ಲಿ ಕಲ್ತಿದವಪ್ಪ ಅಂದ್ರೆ ಸ್ಥಾನ ಪಲ್ಲಟ ಕಲ್ತಿದ್ದಾವೆ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಟಾಪಿಕ್ ಬರ್ತಾ ಇದೆ. ರಾಸಾಯನಿಕ ಸ್ಥಾನ ಪಲ್ಲಟ ಆಗ್ತಾ ಇದೆ. ಒಂದು ಸಂಯುಕ್ತದಲ್ಲಿರುವ ಯಾವ್ದಾದ್ರು ಒಂದು ಧಾತು ಮತ್ತೊಂದು ಧಾತು ಏನ್ ಮಾಡ್ತೈತಿ, ಅದನ್ನ ಪಲ್ಲಟಗೊಳಿಸ್ತೈತಿ. ಆ ಧಾತು ಸಂಯುಕ್ತ ವಸ್ತುವನ್ನ ಪಲ್ಲಟಗೊಳಿಸ್ತೈತಿ ಅನ್ನೋದನ್ನ ನೋಡಿದ್ದು ಎಲ್ಲಿ? ರಾಸಾಯನಿಕ ಸ್ಥಾನ ಪಲ್ಲಟದಲ್ಲಿ. ರಾಸಾಯನಿಕ ಕ್ರಿಯೆ ವಿಧಗಳದಲ್ಲ, ಸಂಯೋಗ, ವಿಭಜನೆ ಮತ್ತು ಸ್ಥಾನ ಪಲ್ಲಟ ಮೂರನೇ ವಿಧ ಬರ್ತದಲ್ಲ. ಆ ಒಂದು ಸಂಯುಕ್ತ ವಸ್ತುವಿನಲ್ಲಿರ್ತಕ್ಕಂಥ ಧಾತುವನ್ನ ಮತ್ತೊಂದು ಧಾತು ಏನ್ ಮಾಡ್ತೈತಿ, ಪಲ್ಲಟಗೊಳಿಸ್ತಾ ಇದೆ. That is ರಾಸಾಯನಿಕ ಸ್ಥಾನ ಪಲ್ಲಟ ಅಂತ ನೋಡಿದ್ದು. ಹಾಗಾದ್ರೆ ನಿಮ್ ಪ್ರಕಾರ ಏನ್ ಹೇಳ್ರಿ, ಕ್ಯಾಲ್ಸಿಯಂ ಕ್ಲೋರೈಡ್ ಅದು ಎಂ ಜಿ ಇದೆ, ಹಾಗಾದ್ರೆ ಎಂ ಜಿ ಕ್ಲೋರೈಡ್ ಆಗ್ತೈತಿ ಅಂತ. ಬಟ್ ಆಗ್ತೈತಿಲ್ಲ ಚೆಕ್ ಮಾಡ್ಬೇಕಾರ ಎಂ ಜಿಗೆ ತಾಕತ್ ಐತೆ ಚೆಕ್ ಮಾಡ್ಕೋಬೇಕು ನೀವು. ಹೆಂಗ್ ತಕ್ ತಾಕತ್ತ? ನಾನು ಆಲ್ರೆಡಿ ಹೇಳಿದ್ದೇನೆ, ಕನಕನ ಮಗಳು ನೋಡಿಲಿ, ಕನಕ ಕನಕ ಮಗಳು. ಹಾಗಾದ್ರ ಕ್ಯಾಲ್ಸಿಯಂ ಸ್ಟ್ರಾಂಗು ಮ್ಯಾಗ್ನೀಷಿಯಂ ಸ್ಟ್ರಾಂಗ್ ಇಲ್ಲಿ? ಎಸ್, ಕ್ಯಾಲ್ಸಿಯಂ ಸ್ಟ್ರಾಂಗ್ ಇದೆ. ಹಾಗಾದ್ರೆ ಇಲ್ಲಿ ಯಾವುದೇ ರೀತಿ ಸ್ಥಾನ ಪಲ್ಲಟ ನಡೆಯುವುದಿಲ್ಲ. It means ಪ್ರತಿಕ್ರಿಯೆ ನಡೆಯೋದೇ ಇಲ್ಲ, ಸ್ಥಾನ ಪಲ್ಲಟ ನಡೆಯುವುದಿಲ್ಲ. ಇಲ್ಲಾಂದ್ರೆ ಪ್ರತಿಕ್ರಿಯೆ ಇಲ್ಲ ಅಂತಂದು ಬರೆದು ಬಿಡ್ರಿ. ನೋಡಿ, ಕನ್ಫ್ಯೂಸ್ ಮಾಡಂಗಿಲ್ಲ, ಇಲ್ಲಿ ಪ್ರತಿಕ್ರಿಯೆ ಉಂಟಾಗಂಗಿಲ್ಲ ಅಂತಂದು ಬರೆದು ಬಿಡ್ತಾನೆ ನಾನು. ಯಾಕೆ? Because magnesium ಕಿಂತ ಕ್ಯಾಲ್ಸಿಯಂ ಅನ್ನುವಂತ ಲೋಹ ಏನಾಗೈತೆ ಹೇಳ್ರಿ, ಬಹಳಷ್ಟು ಕ್ರಿಯಾಶೀಲವಾಗಿದೆ. ಏನಾಗಿದೆ? ಕ್ರಿಯಾಶೀಲವಾಗಿದೆ. ಹಂಗಾರೆ ನಿಮಗೆ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಕೊಟ್ರೆ ಇದ್ರಲ್ಲಿ ಯಾವ್ದು ಪವರ್ಫುಲ್ ಪಾ ಅಂತ ಕೇಳಿದ್ರೆ that is calcium. ಇನ್ ನೆಕ್ಸ್ಟ್ ಅದೇ ರೀತಿ ಜಿಂಕ್ ಕ್ಲೋರೈಡ್ ಇದೆ, ಮತ್ತೊಂದು ಮ್ಯಾಗ್ನೀಷಿಯಂ ಇದೆ. ಹಾಗಾದ್ರೆ ಇಲ್ಲಿ ಜಿಂಕ್ ಅನ್ನೋದೊಂದು ಲೋಹ ಇದೆ, ಮ್ಯಾಗ್ನೀಷಿಯಂ ಅನ್ನೋದೊಂದು ಲೋಹ ಇದೆ. ಇಲ್ಲಿ ಏನಾದ್ರು ರಾಸಾಯನಿಕ ಕ್ರಿಯೆ ನಡೀತದ, ಸ್ಥಾನ ಪಲ್ಲಟ ಕ್ರಿಯೆ ನಡೀತಾ ಇದೆ? ಎಸ್, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಜಿಂಕ್ ಮ್ಯಾಗ್ನೀಷಿಯಂ ಬಗ್ಗೆ ಗೊತ್ತಿರ್ಬೇಕು. ನೋಡ್ರಿ ಇಲ್ಲಿ ಎಲ್ಲಿದೆ ನಮ್ದು ಜಿ ಮ್ಯಾಗ್ನೀಷಿಯಂ ಇಲ್ಲಿದೆ, ಇಲ್ಲಿ ಜಿಂಕ್ ಇದೆ. ಹಂಗಾರೆ ಮ್ಯಾಗ್ನೀಷಿಯಂಕ್ಕಿಂತ ಯಾವ್ದು ಕಡಿಮೆ ಇದೆ? ಜಿಂಕ್ ಕಡಿಮೆ ಇದೆ. X exactly right. ಹಾಗಾದ್ರೆ ಬಿಟ್ಟೋತು ಜಿಂಕ ಬಿಡಂಗಿಲ್ಲ, ಬಿಟ್ ಬಿಡ್ತದೆ, ಸೋತು ಬಿಡ್ತದೆ. ಯಾಕ? ಮ್ಯಾಗ್ನೀಷಿಯಂ ಸ್ಟ್ರಾಂಗ್ ಇದೆ ಇಲ್ಲಿ. ನಾನು ನೆನ್ಪಿಟ್ಟು ಬರ್ಲಿ ನೋಡ್ರಿ, ಇಲ್ಲಿ ಮ್ಯಾಗ್ನೀಷಿಯಂ ಸ್ಟ್ರಾಂಗ್ ಇದೆ ಅದಕ್ಕಿಂತ ಜಿಂಕ್ಕಿಂತ. ಹಾಗಾದ್ರೆ ಮ್ಯಾಗ್ನೀಷಿಯಂ ಬಿಟ್ಟು ಬಿಡ್ತದ, ಒಟ್ಟ ಬಿಡೋದಿಲ್ಲ ರೀ. ಸೊ ಹಾಗಾಗಿ ಅವಾಗ ಏನಾಗ್ತದೆ ಇಲ್ಲಿ ಮ್ಯಾಗ್ನೀಷಿಯಂ ಕ್ಲೋರೈಡ್ ಆಗ್ತದ, ಪ್ಲಸ್ ಏನು ಉಳಿತದ ಹೇಳ್ರಿ, ಜಡ್ ಎನ್ ಉಳಿತಾ ಇದೆ. ಹಾಗಾದ್ರೆ ಇಲ್ಲಿ ನೋಡಿ ಎಂ ಜಿ ಅನ್ನೋದು ಈ ಒಂದು ಧಾತುವನ್ನ ಸ್ಥಾನ ಪಲ್ಲಟಗೊಳಿಸಿ ಈ ಸಿ ಎಲ್ ಅನ್ನ ತಾನು ಏನ್ ಮಾಡ್ತದ, ತೆಗೆದುಕೊಂಡ ತಾನು ಲವಣಾಗಿ ರೆಡಿ ಆಗ್ತದ, ಪ್ಲಸ್ ಏನು ಉಳಿತದ, ಜಡ್ ಎನ್ ಆಗ್ತಾ ಇದೆ. ನೆನ್ಪಿಟ್ಕೋರಿ.
ಅದನ್ನ ಸಪರೇಟ್ ಮಾಡಿಬಿಡ್ತದ because they strong. ಇದು ಸ್ಟ್ರಾಂಗ್ ಇದೆ. ಯಾವುದು? ಮ್ಯಾಗ್ನೀಷಿಯಂ ಅನ್ನೋದಿಲ್ಲ ಏನಾಗಿದೆ? ಸ್ಟ್ರಾಂಗ್ ಇದೆ. ಯಾವ್ದು ಸ್ಟ್ರಾಂಗ್ ಇದೆ ಮಾತ್ರ ಸ್ಥಾನ ಪಲ್ಲಟವನ್ನ ಉಂಟು ಮಾಡ್ತೈತಿ. ಸ್ಟ್ರಾಂಗ್ ಇಲ್ಲಗಿತ್ತಂದ್ರೆ ಅಲ್ಲಿ ಏನಾಗಲ್ಲ ಹೇಳ್ರಿ, ಸ್ಥಾನ ಪಲ್ಲಟ ಉಂಟಾಗಲ್ಲ, ಪ್ರತಿಕ್ರಿಯೆಗಳು ಇರುವುದಿಲ್ಲ. ಇಲ್ಲಿ ನೋಡ್ರಿ, ಕ್ಯಾಲ್ಸಿಯಂ ಇದೆ, ಇಲ್ಲಿ ಏನಿದೆ? ಸೋಡಿಯಂ ಇದೆ. ಹಾಗಾದ್ರೆ ಕ್ಯಾಲ್ಸಿಯಂ ದೊಡ್ಡದು ನೋಡಿ, ಕ್ಯಾಲ್ಸಿಯಂ ದೊಡ್ಡದು, ಸೋಡಿಯಂ ಸ್ಟ್ರಾಂಗ್ ಇದಾರು, ಸಾರಿ ಸೋಡಿಯಂ ಇಲ್ಲಿದೆ, ಸೋಡಿಯಂ ಸ್ಟ್ರಾಂಗ್ ಇದೆ. ಸೋಡಿಯಂ ಸ್ಟ್ರಾಂಗ್ ಇದೆ ಅಂದ್ಕೂಡಲೇ ಕ್ಯಾಲ್ಸಿಯಂ ಕಿತ್ತ ಯಾವ್ದು ಐತಿ? ಸೋಡಿಯಂ ಮ್ಯಾಗ ಬರ್ತೈತಿ. ಎಸ್, ಹಾಗಾಗಿ ಸೋಡಿಯಂ ಕ್ಲೋರೈಡ್ ಏನಾಗ್ತದಪ್ಪ ಆ ಥರ ಉಂಟಾತೈತಿ. ಜೊತೆಗೆ ಏನಪ್ಪಾ ಆ ಥರ ಸೊ ನೋಡಿ ಸೋಡಿಯಂ ಏನಾಗ್ತದೆ ಹೇಳ್ರಿ ಉಂಟಾಗ್ತಾ ಇದೆ ಸೋಡಿಯಂ ಕ್ಲೋರೈಡ್. Because sodium ಏನಾಗೈತೆ ಹೇಳ್ರಿ, ಕ್ಯಾಲ್ಸಿಯಂ ಕಿತ್ತ ಸ್ಟ್ರಾಂಗ್ ಇದೆ. ಹಾಗಾಗಿ ಅದು ಸ್ಥಾನ ಪಲ್ಲಟಗೊಳಿಸಿ ಆ ಕ್ಲೋರಿನ್ ಅನ್ನ ತನ್ನ ಕಡೆ ಏನ್ ಮಾಡ್ತದ, ತೆಗೆದುಕೊಳ್ತಕ್ಕಂತ ಪ್ರಯತ್ನ ಮಾಡ್ತೈತಿ. ಅರ್ಥ ಆಗಿದೆ ಅಲ್ರಿ? ಕನಕನ ಮಗಳು ಜೀಪ್ನಲ್ಲಿ ಕುಳಿತು ಹಾರಿ, ಸಾರಿ ಕನಕನ ಮಗಳು ಜೀಪ್ನಲ್ಲಿ ಹಾರಿ ಕುಳಿತು ಹಾರಿ ಕುಳಿತು ಹಾಡನ್ನು ಹೇ ಹೇ ಅಂದಳು ಅಂತಂದು ಹೇಳ್ತಾ ಇದ್ದಾವೆ ನಾವು. So that is the most beautiful ಆಗಿರ್ತಕ್ಕಂಥ ಒಂದು ಲೈನ್. ಆ ಲೈನ್ ಮೂಲಕ ನಾವೇನ್ ಮಾಡ್ಬೋದು, ಲೋಹಗಳ ಕ್ರಿಯಾಶೀಲತೆಯನ್ನು ಏನ್ ಮಾಡ್ಬೋದು ಅಂದ್ರೆ ಕನ್ಫರ್ಮ್ ಅನ್ನ ಮಾಡ್ಬೋದು ಅಂತಂತ ಹೇಳ್ತಾ. ಸೊ ಬನ್ನಿ ಹಾಗಾದ್ರೆ ಲೋಹಗಳು ಆ ಅಲೋಹಗಳ ಜೊತೆ ಯಾವ ರೀತಿ ವರ್ತಿಸ್ತಾ ಇದಾವೆ, that is the most beautiful point. ಇಲ್ಲೂ ಸಹಿತ ನಿಮಗೆ ಎರಡರಿಂದ ಮೂರು ಅಂಕ ಬರ್ತಕ್ಕಂತ ಸಾಧ್ಯತೆ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಅಂದ್ರೆ ಏನಂದ್ರೆ ಲೋಹಗಳು ಅಲೋಹಗಳ ಜೊತೆ ಯಾವ ರೀತಿ ವರ್ತಿಸ್ತಾ ಇದಾವೆ, ಯಾವ ರೀತಿ ರಿಯಾಕ್ಷನ್ ಅನ್ನ ಕೊಡ್ತಾ ಇದಾವೆ ಸೊ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಲೋಹಗಳು ಅಲೋಹಗಳ ಜೊತೆ ಯಾವ ರೀತಿ ವರ್ತಿಸ್ತಾ ಇದಾವೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಲೋಹಗಳು ಅಂದ್ರೆ ಈಗ ನೋಡಿದು ಪೊಟ್ಯಾಷಿಯಂ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಜಿಂಕ್ ಆಗಿರ್ಬೋದು, ಹೌದಾ? ಇವೆಲ್ಲ ಲೋಹಗಳು ಅಂತ ನಾವು ಕರಿತಾ ಇದ್ದಾವೆ. ಅಲೋಹಗಳು ಅಂದ್ರೆ ಯಾವ? ಸಿಂಪಲ್ ಕ್ಲೋರಿನ್ ಇದೆ. ಅಲೋಹ ಅನ್ನೋದೊಂದು ಯಾವ್ದು ಹೇಳ್ರಿ, ಕ್ಲೋರಿನ್ ಆಗಿರ್ಬೋದು. ಸಿಂಪಲ್ ಕಾಮನ್ ಆಗಿ ನಾವು ಕರಿತಾ ಇದ್ದಾವೆ ಕ್ಲೋರಿನ್ ಅಥವಾ ಅಥವಾ ನೈಟ್ರೋಜನ್ ಆಗಿರ್ಬೋದು, ಹೌದಾ? ಸೊ ನೆಕ್ಸ್ಟ್ ಅಯೋಡಿನ್ ನಾವು ನೋಡಿದಾವೆ ಈಗಾಗಲೇ, ಅಯೋಡಿನ್ ಆಗಿರ್ಬೋದು ಅಥವಾ ಗ್ರಾಫೈಟ್ ಆಗಿರ್ಬೋದು, ಹೌದಾ? ಸೊ ಇವೆಲ್ಲ ಏನಪ್ಪಾ ಆ ಥರ ಅಲೋಹಗಳು ಅದನ್ನು ಕರಿತಾ ಇದ್ದಾವೆ. ಅಂದ್ರೆ ಲೋಹಗಳು ಅಲೋಹಗಳ ಜೊತೆ ಯಾವ ರೀತಿ ವರ್ತಿಸ್ತಾ ಇದ್ದಾವೆ, ಯಾವ ಬಂಧವನ್ನ ಉಂಟು ಮಾಡ್ತಾ ಇದ್ದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಅದಕ್ಕಿಂತ ಮುಂಚೆ ಈ ಲೋಹಗಳ ಬಗ್ಗೆ ಸ್ವಲ್ಪ ಐಡಿಯಾ ನಮ್ಗೆ ಏನಾಗಿರ್ಬೇಕು, ಸೊ ಗೊತ್ತಿರ್ಬೇಕಾಗ್ತದೆ. ಲೋಹಗಳು ಮತ್ತು ಅಲೋಹಗಳ ಒಂದು ಪರಮಾಣು ಸಂಖ್ಯೆಗಳು ನಮಗೆ ಗೊತ್ತಿರ್ಬೇಕಾಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ, ಹೌದಾ? ಸೊ ಈಗ ಉದಾಹರಣೆ ನಾವು ಹೈಡ್ರೋಜನ್ ಅಂದ್ಕೂಡಲೇ ಎಷ್ಟು ಬರ್ತದೆ ಹೇಳ್ತದೆ, ಪರಮಾಣು ಸಂಖ್ಯೆ ಒಂದು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಹೀಲಿಯಂ ಅಂದ್ರೆ ಇದ್ರ ಪರಮಾಣು ಸಂಖ್ಯೆ ಎಷ್ಟು ಹೇಳ್ರೆ, ಎರಡು ಅದಾವೆ. ಸೊ ನಾವಿಲ್ಲಿ ಕವಚಗಳನ್ನ ನೋಡ್ತಾ ಇದ್ದಾವೆ, ಕೆ ಆಗಿರ್ಬೋದು, ಎಲ್ ಆಗಿರ್ಬೋದು, ಎಂ ಆಗಿರ್ಬೋದು, ಎನ್ ಕವಚ, ನಾಲ್ಕು ಕವಚಗಳು ಕಂಡು ಬರ್ತಾ ಇದೆ. ಒಂದು ಪರಮಾಣುವಿನ ಸುತ್ತಲೂ ನಾಲ್ಕು ಕವಚಗಳು ಇರ್ತಾ ಇದಾವೆ. ನೈನ್ತ್ ನಾವು ಕಲ್ತಿದ್ದೇವೆ. ಒಂದನೇ ಸುತ್ತು ಕೆ, ಅದರ ಸುತ್ತ ಎರಡನೇದ ಎಲ್ಲ, ಸಾರಿ ಹಾ ಎಲ್ಲ, ಮೂರನೇ ಸುತ್ತ ಎಂ ಇದೆ, ನಾಲ್ಕನೇ ಸುತ್ತ ಏನಾಗ್ತದಪ್ಪ ಅಂದ್ರ ಎನ್ ಕವಚ ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ ಹೀಲಿಯಂ ನಮ್ಗೆ ಪ್ರಮುಖವಾಗಿರೋದು ಅಷ್ಟು ತಗೋತಾನೆ, ಎಲ್ಲವೂ ತಗೋಂಗಿಲ್ಲ. ಈಗ ಉದಾಹರಣೆ ನೈಟ್ರೋಜನ್ ಕಾರ್ಬನ್ ಬೇಕಾದ್ರೆ ಎಷ್ಟದಪ್ಪ ಅಂದ್ರೆ ಆರ್ ಇದೆ. ನೈಟ್ರೋಜನ್ ಬೇಕಾದ್ರೆ ಎಷ್ಟಿದೆ ಹೇಳ್ರಿ? ಏಳಿದೆ. ಆಕ್ಸಿಜನ್ ಪರಮಾಣು ಸಂಖ್ಯೆ ಎಷ್ಟಿದೆ ಹೇಳ್ರಿ? ಎಂಟಿದೆ. ಸೊ ಅದೇ ರೀತಿ ಆ ಹೀಲಿಯಂ ಆಯ್ತು. ನಿಯಾನ್ ಎಷ್ಟಿದಪ್ಪ ಅಂದ್ರ ಹತ್ತಿದೆ. ಉದಾಹರಣೆ ಕ್ಲೋರಿನ್ ಬೇಕಾದ್ರೆ ಎಷ್ಟಿದಪ್ಪ ಅಂತ ಕೇಳಿದ್ರೆ ಹದಿನೇಳು ಇದೆ. ಸೋಡಿಯಂ ಹನ್ನೊಂದಿದೆ, ಸೋಡಿಯಂ ಬೇಕಾದ್ರೆ ಹನ್ನೊಂದಿದೆ. ಮ್ಯಾಗ್ನೀಷಿಯಂ ಹನ್ನೆರಡು ಇದೆ, ಹೌದಾ? ಸೊ ಅಲ್ಯೂಮಿನಿಯಂ ಇದೆ. ಬೇರೆ ಬೇರೆ ಬರ್ತಿರ್ತಾವೆ. ಅದ್ರ ಪರಮಾಣು ಸಂಖ್ಯೆಗಳು ನಮ್ಗೆ ಗೊತ್ತಿರ್ಬೇಕು. ನಿಮ್ಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತರ ತನಕ ಏನಾಗಿರ್ಬೇಕಂದ್ರೆ ಪರಮಾಣು ಸಂಖ್ಯೆಗಳು ಸೊ ಗೊತ್ತಿರ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್. ಸೊ ಇಪ್ಪತ್ತರ ತನಕ ಏನಾಗ್ತದಪ್ಪ ಅಂದ್ರೆ ನಿಮಗೆ ಪರಮಾಣು ಸಂಖ್ಯೆಗಳು ಏನಾಗಿರ್ಬೇಕಂದ್ರೆ ಸೊ ಸ್ವಲ್ಪ ಏನಾಗಿರ್ಬೇಕಂದ್ರೆ ಗೊತ್ತಾಗಿರ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ, ಆಯ್ತಾ? ಓಕೆ, ಸೊ ಹಾಗಾದ್ರೆ <clears throat> ನಾವಿಲ್ಲಿ ಗಮನಿಸ್ತಾ ಇದ್ದಾವೆ, ಇಲ್ಲಿ ನೋಡ್ತಾ ಇದ್ದಾವೆ, ಕೆ ಇದೆ, ಎಲ್ ಇದೆ, ಎಂ ಇದೆ, ಎನ್ ಇದೆ. ಕೆ ಕವಚದ ಗರಿಷ್ಠ ಎರಡು ಎಲೆಕ್ಟ್ರಾನ್ ಹಿಡಿಸ್ತಾ ಇದ್ದಾವೆ. ಇದರ ಗರಿಷ್ಠ <clears throat> ನೋಡಿ ಇಲ್ಲಿ ಎರಡು, ಇಲ್ಲಿ ಎಷ್ಟದಪ್ಪ ಅಂದ್ರ ಸೊ ಕಾಮನ್ ಆಗಿ ನಾವು ಆ ಎಲ್ ಕವಚ ಅಂದ್ರ two N square two square ಅಂತ ನಾವು ಕರಿತಾ ಇದ್ದಾವೆ. ಸೊ that is four ಆಗ್ತದೆ. ಫೋರ್ ಇಂಟು ಟೂ ಎಷ್ಟಾಗ್ತದೆ ಹೇಳ್ರಿ? ಏಟ್ ಆಗ್ತದೆ. ತ್ರೀ ಸ್ಕ್ವೇರ್ ಅಂದ್ರೆ ನೈನ್, ನೈನ್ ಇಂಟು ಟೂ ಅಂದ್ರೆ ಏಯ್ಟೀನ್ ಎಲೆಕ್ಟ್ರಾನ್ ಹಿಡಿಸ್ತಾ ಇದ್ದಾವೆ. ಫೋರ್ ಸ್ಕ್ವೇರ್ ಅಂದ್ರೆ ಥರ್ಟಿ ಟೂ ಆಗ್ತಾ ಇದೆ. ಅಂದ್ರೆ ಒಟ್ಟು ಎಲೆಕ್ಟ್ರಾನ್ಗಳು ಎಷ್ಟು ಹಿಡಿಸ್ತಾ ಇದಾವೆ ಇಲ್ಲಿ. ಈಗ ಉದಾಹರಣೆ ಹೇಳ್ಬೇಕಾದ್ರೆ ಇದು ಪರಮಾಣುವಿನ ಬೀಜ ಕೇಂದ್ರ, ಇದು ಒಂದನೇ ಕವಚ ಕೆ, ಈ ಎರಡನೇ ಕವಚ ಎಲ್, ಇದು ಮೂರನೇ ಕವಚ ಎಂ, ಇದು ನಾಲ್ಕನೇ ಕವಚ ಏನ್ ಹೇಳ್ರಿ ಎನ್. ಈ ತರ ಎರಡು ಎಲೆಕ್ಟ್ರಾನ್, ಈ ತರಾಗ ಎಂಟು, ಈ ತರ ಹದಿನೆಂಟು, ಈ ತರ ಮೂವತ್ತೆರಡು ಎಲೆಕ್ಟ್ರಾನ್ಗಳು ಏನಾಗ್ಬೋದು ಹೇಳ್ರಿ ಹಿಡಿಸ್ಬೋದು ಅಂತಂದು ಹೇಳ್ತಾ ಇದಾರೆ ಅವ್ರ, ಹೌದಾ? ಎಸ್, ನಾವು ನೈನ್ತ್ ಅದ್ರ ಬಗ್ಗೆ ಈಗಾಗಲೇ ಚರ್ಚೆಯನ್ನ ಮಾಡಿದೇವೆ. ಸೊ ಹಾಗಾದ್ರೆ ಹೈಡ್ರೋಜನ್ ಇದೆ. ಹೈಡ್ರೋಜನ್ ಅಂದ್ರೆ ಇದ್ರ ಈ ನೋಡ್ರಿ ಪರಮಾಣು ಸಂಖ್ಯೆ ಒಂದಿದೆ ಅಂದ್ಕೂಡ್ಲೆ ಅಲ್ಲಿ ಪ್ರೋಟಾನ್ಗಳು ಅಷ್ಟೇ ಇರ್ತಾ ಇದಾವೆ, ಎಲೆಕ್ಟ್ರಾನ್ಗಳು ಅಷ್ಟೇ ಇರ್ತಾ ಇದಾವೆ, ನೆನ್ಪಿಟ್ಕೊಳ್ಳಿ. ಪ್ರೋಟಾನ್ಗಳು ಎಷ್ಟು ಇರ್ತಾ ಇದಲ್ಲ ಅಷ್ಟೇ ಎಲೆಕ್ಟ್ರಾನ್ಗಳು ಇರ್ತಾ ಇದಾವೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳು ಎಷ್ಟು ಇರ್ತದಲ್ರಿ? ಒಂದ್. ಹಾಗಾದ್ರೆ ಒಂದನೇ ಕವಚದ ಒಂದೇ ಹಿಡಿಸ್ತದ, ಮುಗೀತತ್ರ, ಕ್ಲೋಸ್ ಆಯ್ತು. ಅದಕ್ಕ ಇನ್ನೊಂದು ಕೊಟ್ಟು ಅಂದ್ರೆ ಇದು ಫುಲ್ ಆಗ್ತದ. ಯಾಕಂದ್ರೆ ಇದ್ರ ಕೆಪಾಸಿಟಿ ಎಷ್ಟದ ಹೇಳ್ರಿ? ಒಂದನೇದ ಎರಡು ಅದ, ಎರಡನೇದ ಕೆಪಾಸಿಟಿ ಎಷ್ಟದ? ಎಂಟು ಇದೆ. ಮೂರನೇ ಕೆಪಾಸಿಟಿ ಎಷ್ಟದ? ಹದಿನೆಂಟು ಇದೆ. ನಾಲ್ಕನೇ ಕೆಪಾಸಿಟಿ ಎಷ್ಟದ? ಮೂವತ್ತೆರಡು ಅದ, ರೈಟ್. ಸೊ ನೋಡ್ರಿ ಹೀಲಿಯಂ ಇದೆ. ಹೀಲಿಯಂದ ನೋಡ್ರಿ ಈ ತರ ಎರಡು ಅದು ಮುಗೀತು. ಯಾಕ ಪರಮಾಣು ಸಂಖ್ಯೆ ಎರಡು ಅಂದ್ಕೂಡ್ಲೆ ಎಲೆಕ್ಟ್ರಾನ್ಗಳು ಎರಡೇ ಇರ್ತಾ ಇದಾವೆ. ಸೊ ನೋಡಿ ಎರಡು ಫುಲ್ ಆಯ್ತು, ಅದು ನೋಡಿ ಫುಲ್ ಆಯ್ತು. ಸೊ that is strong. ನೋಡಿ ಅದು ಯಾರ ಜೊತೆನೂ ಬಯಸಂಗಿಲ್ಲ, ಆರಾಮಾಗಿರ್ತದೆ. ಯಾಕ ಅದರ ಕವಚ ಯಾವ್ದು ಹೇಳ್ರಿ? ಕೆ ಕವಚ. ಕೆ ಕವಚದ ಎಟ್ಟು ಹಿಡಿಸ್ತಾವ? ಎರಡು. ಆಲ್ರೆಡಿ ಎರಡು ಅದಾವೆ, ಮುಗೀತು. ಇದಕ್ಕೆ ಒಂದು ಕಡಿಮೆ ಐತಾನೆ ಇದು ಒದ್ದಾಡ್ತೈತಿ, ಅದ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋತದ. ಯಾಕ ಒಂದ್ ಎಲೆಕ್ಟ್ರಾನ್ ಬೇಕಲ್ರಿ, ಒಂದ್ ಎಲೆಕ್ಟ್ರಾನ್ ಕಳ್ಕೊಬೇಕ್ರಿ, ಇಲ್ಲಾಂದ್ರೆ ಒಂದ್ ಎಲೆಕ್ಟ್ರಾನ್ ಪಡ್ಕೋಬೇಕ್ರಿ. ಯಾವ್ದು? ಹೈಡ್ರೋಜನ್. ಯಾಕ ಎರಡು ಆಗ್ಬೇಕು ಇಲ್ಲ ಜೀರೋ ಆಗ್ಬೇಕು, ಅದು ಒದ್ದಾಡ್ತೈತಿ ಅಂತ ನಾವು ಇರ್ತದ ನಮ್ಮ ಭಾಷೆದ ಹೇಳ್ಬೇಕ್ರೆ. ಬಟ್ ಇದು ಹೀಲಿಯಂ ಹಂಗಲ್ಲ, ಸೇಫ್ ಇರ್ತದ. ಯಾಕ ಯಾರ ಕಡೆ ಹೋಗೋಂಗಿಲ್ಲ, ಯಾರ ಕಡೆ ಸಾಲ ಬಿ ತಗೊಂಗಿಲ್ಲ, ಯಾರ ಕಡೆ ಬಿ ಕೊಡೋದು ಇಲ್ಲ ತಗೋದು ಇಲ್ಲ. ಯಾವ್ದು? ಹೀಲಿಯಂ. ಬಟ್ ಆ ಕಾರ್ಬನ್ ನಾವು ನೋಡ್ತಾ ಇದಾವೆ ಆರ್ ಇದೆ. ಆರ್ ಅಂದ್ಕೊಂಡೆ ಒಂದನೇ ಕವಚದ ಎರಡು ಅದಾವೆ, ಎಕ್ಸಾಕ್ಟ್ಲಿ ಎರಡು ನಾವು ತುಂಬಿದಾವೆ. ಹಾಗಾದ್ರೆ ಇಲ್ಲಿ ಎಷ್ಟು ತುಂಬ್ತಾ ನಾವು? ನಾಲ್ಕು ತುಂಬ್ತಾ ಇದ್ದಾನೆ. ಯಾಕ ಟೋಟಲ್ ಎಷ್ಟದು? ನಾಲ್ಕು ಅದು.
ಹಂಗಾರೆ ಇದಕ್ಕೂ ಏನಾಗ್ಯದ ಹೇಳ್ರಿ, ಇನ್ನೂ ಎಷ್ಟು ಎಲೆಕ್ಟ್ರಾನ್ ಬೇಕು? ಎರಡನೇ ಕವಚ ಫುಲ್ ಆಗ್ಬೇಕು, ಒಂದನೇ ಕವಚ ಫುಲ್ ಆಗೈತಿ, ಎರಡನೇ ಕವಚ ಫುಲ್ ಆಗ್ಬೇಕಾದ್ರೆ ಎಷ್ಟು ಬೇಕು? ಎಂಟು ಬೇಕು. ಬಟ್ ಅದ್ರಲ್ಲಿ ಎಷ್ಟು ಇದಾವೆ? ನಾಲ್ಕೇ ಇದಾವೆ, ಹೌದಾ? ಸೊ ಇದ್ರ ಅರ್ಥ ಏನ್ ಹೇಳ್ರಿ, ನಾಲ್ಕು ಏನಾಗಿದಾವು, ಇನ್ನೂ ಕಡಿಮೆ ಇದಾವೆ ಅದಕ್ಕ. ಹಂಗಾರೆ ಬೇರೆ ಒಂದು ಪರಮಾಣು ಜೊತೆ ನಾಲ್ಕನ್ನ ತಗೋಬಹುದು ಎಲೆಕ್ಟ್ರಾನ್, ಬೇರೆ ಬೇರೆ ಲೋಹಗಳ ಜೊತೆ ಅಥವಾ ಅಲೋಹಗಳ ಜೊತೆ, ಅಥವಾ ತನ್ನಲ್ಲಿರೋ ನಾಲ್ಕು ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಕಳ್ಕೋಬಹುದ್ವಿ. ನಾಲ್ಕು ಎಲೆಕ್ಟ್ರಾನ್ಗಳನ್ನ ಬ್ಯಾಡಪ್ಪ, ನಂಗೆ ನಾಲ್ಕು ಎಲೆಕ್ಟ್ರಾನ್ ಯಾರಿಗಾರ ಕೊಟ್ಟು ಬಿಡ್ತೀನಿ, ನಾನು ಎರಡ ಸಾಕು ಅನ್ಬೋದು. ಇಲ್ಲಾರ ನಾಲ್ಕು ಎಕ್ಸ್ಟ್ರಾ ಏನಾದ್ರು ಸಾಲ ತಗೊಂಡ್ ಏನ್ ಮಾಡ್ಬೋದು, ಎಂಟು ಮಾಡ್ಕೋಬಹುದು. ಬಟ್ ಅದಕ್ಕೆ ತಡ್ಕೋ ಶಕ್ತಿ ಇಲ್ಲ. ನಾಲ್ಕು ಎಲೆಕ್ಟ್ರಾನ್ ಅಲ್ಲಿ ಬಂದು ಕೂತಂದ್ರೆ ಅದನ್ನ ತಡ್ಕೋ ಶಕ್ತಿ ಪರಮಾಣು ಗಾತ್ರಕ್ಕೆ ಬೇಕಲ್ರಿ, ಇಲ್ಲ. ಹಾಗಾಗಿ ಅದು ಯಾರ ಕಡೆ ತಗೋಂಗೂ ಇಲ್ಲ, ಯಾರ ಕಡೆ ಇಸ್ಕೊಂಗೂ ಇಲ್ಲ. ಅದ್ರ ಬಗ್ಗೆ ವಿಶೇಷದ ಸ್ನೇಹಿತರೆ, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನುವಂಥ ಟಾಪಿಕ್ ನಿಮಗಿದೆ. ಅಲ್ಲಿ ನಾವ್ ಏನ್ ಮಾಡ್ದಪ್ಪ ಅಂದ್ರೆ ಸೊ ಸ್ಟಡಿಯನ್ನ ಮಾಡ್ತಾ ಇದಾವೆ. ಯಾಕೆ ಆ ರೀತಿ ಮಾಡ್ತದ, ಎಲೆಕ್ಟ್ರಾನ್ಗಳನ್ನ ಬಿಟ್ಟು ಕೊಡಂಗೂ ಇಲ್ಲ, ತಗೋಂಗೂ ಇಲ್ಲ. ಸೊ ಯಾಕೆ ಆ ರೀತಿ ಮಾಡ್ತದ ಅನ್ನೋದನ್ನ ನಾವೇನ್ ಮಾಡ್ತಾವಪ್ಪ ಅಂದ್ರ ಸೊ ಆ ಟಾಪಿಕ್ ನಲ್ಲಿ ಕಲಿತಾ ಇದಾವೆ. ಈಗ ಉದಾಹರಣೆ ನೈಟ್ರೋಜನ್ ಇದೆ. ನೈಟ್ರೋಜನ್ ಅಂದ್ರೆ ಇಲ್ಲಿ ಎರಡು ಎಲೆಕ್ಟ್ರಾನ್, ಇಲ್ಲಿ ಎಷ್ಟು ಹಿಡಿಸ್ತಾಳ್ರಿ, ಐದಾ ನೋಡ್ರಿ. ಇಲ್ಲಿ ಒಂದನೇ ತರ ಎರಡದು, ಮೂರನೇ ಎರಡನೇದಾಗ ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರೆ ಇನ್ನು ಇದಕ್ಕೆ ಎಷ್ಟು ಎಲೆಕ್ಟ್ರಾನ್ ಬೇಕು? ಎಸ್, ಮೂರ್ ಎಲೆಕ್ಟ್ರಾನ್ಗಳು ಕಡಿಮೆ ಇದಾವೆ. ಐದು ಎಲೆಕ್ಟ್ರಾನ್ಗಳನ್ನ ತೆಗೆದ್ರೆ ಒಗಿಬೇಕು, ಇಲ್ಲ ಮೂರ್ ಎಲೆಕ್ಟ್ರಾನ್ ಬೇಕು. ಯಾವ್ದು ಕಡಿಮೆ ಇಲ್ಲಿ? ಮೂರ್ ಎಲೆಕ್ಟ್ರಾನ್ ಕಡಿಮೆ. ಹಾಗಾಗಿ ಇದ್ರ ವೆಲೆನ್ಸಿ ನಾವ್ ಎಷ್ಟು ಹೇಳ್ತಾಳ್ರಿ, ಮೂರ್ ಹೇಳ್ತಾವ. ಯಾವ್ದು ಕಡಿಮೆ ರೀ? ಅದು ಐದು ಅಥವಾ ಮೂರ್ ಹತ್ರ ಕಡಿಮೆ ಯಾವ್ದು? ಮೂರು. ಅದಕ್ಕೆ ನಾವು ಸಂಯೋಗ ಸಾಮರ್ಥ್ಯ ಅಥವಾ ವೆಲೆನ್ಸಿ ಅಂತ ನಾವು ಕರಿತಾ ಇದಾವೆ. ಅಥವಾ ಒಂದು ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ ಬೇಕಾಗುವ ಕನಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಾಗಿರ್ತೈತಿ ಹೇಳ್ರಿ, ವೆಲೆನ್ಸಿ ಆಗಿರ್ತೈತಿ ಅನ್ನೋದು ನಾವು ನೋಡ್ತಾ ಇದಾವೆ. ಹಾಗಾರ ಐದು ಐತಲ್ಲ, ಒಂದನೇ ಹತ್ರ ಎರಡಂತೂ ಕಂಪಲ್ಸರಿ ಹಿಡಿಸ್ಲೇಬೇಕು, ಎರಡನೇ ಹತ್ರ ಐದು ಇದಾವೆ. ಹಾಗಾದ್ರೆ ಎಂಟು ಆಗ್ಬೇಕಾದ್ರೆ ಇನ್ನೂ ಎಷ್ಟು ಬೇಕು ಅದಕ್ಕೆ? ಮೂರ್ ಬೇಕಾಗ್ತದೆ. ಹಾಗಾದ್ರೆ ಇದಕ್ಕೆ ಮೂರ್ ಏನಾದ್ರು ಕೊಟ್ಟು ಅಂದ್ರೆ ಸೊ ಇದೇನಾಗ್ತದಪ್ಪ ಅಂದ್ರೆ ಸ್ಟ್ರಾಂಗ್ ಆಗ್ತದ, ಒಂದು ಲವಣಗಳನ್ನ ಏನ್ ಮಾಡ್ತೈತಿ, ಉಂಟು ಮಾಡ್ತಾ ಇದೆ. ಕೆಲವೊಂದು ವಸ್ತುಗಳ ಜೊತೆ ಸಂಪರ್ಕವನ್ನ ಹೊಂದಿ ಏನ್ ಮಾಡ್ತದ ಅಂದ್ರೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಳ್ತಾ ಇದೆ, ಲವಣಗಳನ್ನ ಉಂಟು ಮಾಡ್ತೈತಿ ಅನ್ನೋದು ನೋಡ್ತದ. ಬಟ್ ಮೂರು ಎಲೆಕ್ಟ್ರಾನ್ಗಳ ಅವಶ್ಯಕತೆ ಐತಿ, ನೆನಪಿಟ್ಕೋರಿ. ಯಾವ್ದಕ್ಕೆ? ನೈಟ್ರೋಜನ್ಕ್ಕೆ ನೆನಪಿಟ್ಕೋರಿ. ನೈಟ್ರೋಜನ್ಕ್ಕೆ ಏನ್ ಬೇಕು ಹೇಳ್ರಿ, ಮೂರು ಎಲೆಕ್ಟ್ರಾನ್ಗಳು ಬೇಕಾಗಿದಾವೆ, ನೆನ್ಪಿಟ್ಕೋರಿ. Because they ಅದೊಂದು ಅಲೋಹ ಅಂತ ನಾವು ಕರಿತಾ ಇದಾವೆ, ರೈಟ್? ಎಸ್. ಈ ನೆಕ್ಸ್ಟ್ ಆಕ್ಸಿಜನ್ ಇದೆ, ಮೋಸ್ಟ್ ಇಂಪಾರ್ಟೆಂಟ್. ಆಕ್ಸಿಜನ್ ಏನಿದಲ್ಲ, ಆಕ್ಸಿಜನ್ ಪರಮಾಣು ಸಂಖ್ಯೆ ಎಂಟು ಅಂದ್ಕೂಡ್ಲೆ ಈ ತರ ಎರಡು ಹಿಡಿಸ್ತಾ ಇದಾವೆ, ಈ ತರ ಎಷ್ಟು ಹಿಡಿಸ್ತಾವ್ರಿ, ಆರು. ಹಂಗಾರ ಈ ತರದ ನೋಡ್ರಿ, ಈ ತರದ ವೆಲೆನ್ಸಿಗಳನ್ನ ಬರಿತಾ ಇದಾವೆ. ಇದ್ರ ವೆಲೆನ್ಸಿ ನಾಲ್ಕಿದೆ, ಇದ್ರ ವೆಲೆನ್ಸಿ ಮೂರ್ ಬೇಕು, ಇದ್ರ ವೆಲೆನ್ಸಿ ಎಷ್ಟಿನ ಕಡಿಮೆ ಇದಾವೆ ಇದಕ್ಕೆ? ಎಸ್ ನೋಡ್ರಿ ಇಲ್ಲಿ ಆ ಅತ್ಯಂತ ಹೊರಕವಚದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಎಲೆಕ್ಟ್ರಾನ್ ಹಿಡಿಸ್ತಾ ಇದಾವೆ. ಎಷ್ಟು ಎಲೆಕ್ಟ್ರಾನ್? ಆರು ಎಲೆಕ್ಟ್ರಾನ್ಗಳು ಹಿಡಿಸ್ತಾ ಇದಾವೆ. ಹಾಗಾದ್ರೆ ಇನ್ನು ಎಷ್ಟು ಅವಶ್ಯಕತೆ ಇದೆ ಅದಕ್ಕ? ಎರಡು ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ. ಯಾಕ ಎಂಟು ಆಗ್ಬೇಕಲ್ಲ ಇಲ್ಲಿ ನೋಡ್ರಿ, ಎರಡನೇ ಕವಚ ಫುಲ್ ಆಗ್ಬೇಕಾದ್ರೆ ಎರಡು ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ. ಅದು ಯಾವ್ದಕ್ಕೂ ಆಕ್ಸಿಜನ್ ಎರಡು ಎಲೆಕ್ಟ್ರಾನ್ಗಳು ಬೇಕಾಗಿದ್ದಾವೆ, ನೆನ್ಪಿಟ್ಟುಕೋರಿ. ಎಷ್ಟು ಎಲೆಕ್ಟ್ರಾನ್ಗಳು? ಎರಡು ಎಲೆಕ್ಟ್ರಾನ್ಗಳ ಅವಶ್ಯಕತೆ ಐತಿ. ಸೊ that is ಸಂಯೋಗ ವೆಲೆನ್ಸಿ ಅಂತ ನಾವು ಕರಿತಾ ಅಥವಾ ಸಂಯೋಗ ಸಾಮರ್ಥ್ಯ ಅಂತ ನಾವು ಕರಿತಾ ಇದಾವೆ. ಸೊ ನೆನ್ಪಿಟ್ಕೋರಿ, ಹೌದಾ? ಸೊ ಎರಡು ಎಲೆಕ್ಟ್ರಾನ್ ಅದಕ್ಕೆ ಏನಾದ್ರು ಕೊಟ್ಟು ಅಂದ್ರೆ ಸೊ ಅದು ಸಹಿತ ಏನಾಗ್ತದೆ, ಮತ್ತೊಂದು ಲೋಹ ಅಥವಾ ಲೋ ಲೋಹಗಳ ಜೊತೆ ಏನ್ ಮಾಡ್ತೈತಿ, ಸಂಯುಕ್ತಗಳನ್ನ ಉಂಟು ಮಾಡ್ತೈತಿ ಅಥವಾ ಲವಣ ಅಥವಾ ಯಾವ್ದೋ ಒಂದು ವಸ್ತುವನ್ನ ರೆಡಿ ಮಾಡ್ತದೆ.
ಇನ್ನ ನಿಯಾನ್ ಅನ್ನ ನಾವು ನೋಡ್ತಾ ಇದ್ದಾವೆ ಸ್ನೇಹಿತರೆ. ನಿಯಾನ್ ಪರಮಾಣು ಸಂಖ್ಯೆ ಎಷ್ಟಿದೆ ಹೇಳ್ರಿ? ಟೆನ್ ಇದೆ. ಸೊ ಟೆನ್ ಅಂದ್ರೆ ಇಲ್ಲಿ ಎರಡು, ಇಲ್ಲಿ ಎಷ್ಟು ಹೇಳ್ರಿ? ಎಂಟು. ಎರಡು ಎಂಟು ಎಷ್ಟೈತಿ? ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅದು ಇಲ್ಲಿ ಎರಡು. ನೋಡ್ರಿ, ಇಲ್ಲಿ ಎರಡು ಎಲೆಕ್ಟ್ರಾನ್ ಫುಲ್ ಆಗ್ಯದ, ಇಲ್ಲಿ ಎಂಟು ಇದಾವೆ, ಇಲ್ಲಿ ಎಂಟು. ನೋಡಿ, ಇವೇನಿದಾವಲ್ಲ ಇವೆರಡ, ಯಾವುದು ಹೀಲಿಯಂ ಆಗಿರ್ಬೋದು, ನಿಯಾನ, they are good. ಅವ್ರು ಯಾರ ಕಡೆ ಎಸ್ಕೋದು ಇಲ್ಲ, ಯಾರ ಕಡೆ ಕೊಡೋದು ಇಲ್ಲ, ಯಾರಿಗೂ ಕೊಡೋದು ಇಲ್ಲ, ಎಸ್ಕೋಲ್ಲ. ಯಾಕೆ? ಫುಲ್ ಆರಾಮದ, ತಮ್ಗೆ ಎಷ್ಟು ಬೇಕಲ್ಲ ಅಷ್ಟಿದೆ ಅವ್ರಿಗೆ, ಕಡಿಮೆ ಇಲ್ಲ ಹೆಚ್ಚಿಗೇನು ಇಲ್ಲ. ಇನ್ನು ಉಳಿದಕ್ಕೆ ಏನಾಗಿದೆ ಹೇಳ್ರಿ? ಕಡಿಮೆನೂ ಇದಾವೆ ಕೆಲವೊಂದಕ್ಕೆ, ಕೆಲವೊಂದಕ್ಕೆ ಹೆಚ್ಚಿಗೆನೂ ಇದಾವೆ. ಅದ ಯಾವ ಹೆಚ್ಚಿಗೆ ಇದಾವೆ ನೋಡೋಣ, ಯಾವ್ದು ಕಡಿಮೆ ಇದಾವೆ ನೋಡೋಣ. ವಿಶೇಷವಾಗಿ ಹೆಚ್ಚಿಗೆ ಇದ್ದದ್ದು ಅವೆಲ್ಲ ಲೋಹಗಳಾಗಿರ್ತಾ ಇದಾವೆ, ಕಡಿಮೆ ಇದ್ದುದೆಲ್ಲ ಏನಾಗಿರ್ತಾವಪ್ಪ ಆ ತರ ಅವೆಲ್ಲ ಏನಾಗಿರ್ತಾವ ಅಲೋಹಗಳಾಗಿರ್ತಾ ಇದಾವೆ ಅನ್ನೋದು ನೋಡ್ತಾ ಇದಾವೆ. ಸೊ ಗೊತ್ತಿರ್ಲಿ ನಿಮಗೆ. ಸೊ ನೋಡ್ರಿ, ಎರಡು ಇದಾವೆ, ಎಂಟು ಇದಾವೆ. ಹಾಗಾದ್ರೆ ಇದಕ್ಕೆ ಇನ್ನೂ ಎಷ್ಟು ಎಲೆಕ್ಟ್ರಾನ್ ಬೇಕಾಗಿಲ್ಲ, ಜೀರೋ ಇದೆ. ಬಟ್ ಈ ಕ್ಲೋರಿನ್ ಇದೆ, ಕ್ಲೋರಿನ್ ಎಷ್ಟಿದಪ್ಪ ಅಂದ್ರೆ ನೋಡಿ ಇಲ್ಲಿ ಎರಡು, ಇಲ್ಲಿ ಎಂಟು ಹಿಡಿಸಬೇಕು, ಹತ್ತದು, ಉಳಿದೇ ಎಷ್ಟು ಈ ತರ ಹದಿನೆಂಟು ಹಿಡಿಸ್ತಾ ಇದಾವೆ. ಬಟ್ ನಮಗೆ ಎಂಟಾದ್ರೆ ಸಾಕು, ಎಂಟೆಂಟದ ಗ್ರೂಪ್ ಆದ್ರೆ ಸಾಕು, ಏಳು ಅದು. ಹಾಗಾದ್ರೆ ಈ ತರ ಎಂಟದೊಂದು ಗುಂಪು ಆಗ್ಬೋದ್ಲಾ? ಆಗ್ಲಿಕ್ಕಿನ್ನ ಎಷ್ಟು ಕಡಿಮೆ ಇದೆ ಅದಕ್ಕ? ಇನ್ನ ಒಂದು ಕಡಿಮೆ ಇದೆ. ಹಾಗಾದ್ರೆ ಕ್ಲೋರಿನ್ ಸಹಿತ ಏನಾಗಿದೆ ಹೇಳ್ರಿ? ಒಂದು ಕಡಿಮೆ ಇದೆ, ನೆನ್ಪಿಟ್ಟುಕೋರಿ. ಯಾಕೆ ಒಂದು ಕಡಿಮೆ ಇದೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೇನೆ. ಅರ್ಗಾನ್ ಬರ್ತಾ ಇದೆ, ಇದ್ರ ಮುಂದಿನ ಸಂಖ್ಯೆ ಯಾವ್ದು ಹೇಳ್ರಿ? ಅರ್ಗಾನ್ ಬರ್ತಾ ಇದೆ. ಅರ್ಗಾನ್ ಬರ್ತೈತಿ. A R is equal to ಎಷ್ಟಪ್ಪ ಅಂದ್ರ ಸೊ that is ಎಷ್ಟು ಹೇಳ್ರಿ? ಹದಿನೆಂಟು ಇದೆ. ಎ ಆರ್ ಅಂದ್ರೆ ಎಷ್ಟಿದೆ ಹೇಳ್ರಿ? ಹದಿನೆಂಟು ಇದೆ. ಸ್ವಲ್ಪ ಒಂದ್ ನಿಮಿಷ, ಲ್ಯಾಪ್ಟಾಪ್ ಪ್ರಾಬ್ಲಮ್ ಆಗ್ತಾ ಇದೆ. Yes, okay, clear. ಹಾ, ಅರ್ಗಾನ್ ಎಷ್ಟಿದೆ ಹೇಳ್ರಿ? ಹದಿನೆಂಟು ಇದೆ. ಇಲ್ಲಿ ಎರಡು ಹಿಡಿಸ್ತದ, ಇಲ್ಲಿ ಎಂಟ, ಇಲ್ಲಿ ಎಂಟ, ಅಷ್ಟಕ ಜೋಡಣೆನ ಪಾಲಿಸ್ತದ ಅದು. ಎರಡು ಎಂಟು ಎಂಟು ಮುಗೀತು, ಹದಿನೆಂಟು ಆಯ್ತು. ಎಂಟೆಂಟು ಗ್ರೂಪ್ ಆದ್ರೆ ಅಷ್ಟಕ ಜೋಡಣೆ ಅಂತ ನಾವು ಕರಿತಾ ಇದಾವೆ. ಬಟ್ ಈ ಕ್ಲೋರಿನ್ಗೆ ಏನ್ ಹೇಳ್ರಿ, ಒಂದ್ ಎಲೆಕ್ಟ್ರಾನ್ ಏನಾದ್ರು ಸಿಕ್ತಂದ್ರ ಅದೇನಾಗ್ತೈತಿ? ಆರ್ಗಾನ್ ಆಗ್ಲಿಕ್ಕೆ ಬಯಸ್ತಾ ಇದೆ. ಕ್ಲೋರಿನ್ ಒಂದು ಕಡಿಮೆ ಇದೆ, ಬಟ್ ಇದಕ್ಕೆ ಕಡಿಮೆ ಇಲ್ಲ, ಅರ್ಗಾನಕ ಫುಲ್ ಇದೆ. ಎರಡು ಎಂಟು ಎಂಟು, ನೋ ವೆಲೆನ್ಸಿ, ವೆಲೆನ್ಸಿ ಜೀರೋ. ನೋಡ್ರಿ, ಈ ತರದ ವೆಲೆನ್ಸಿ ಜೀರೋ ಇದೆ, ಹೀಲಿಯಂದು ವೆಲೆನ್ಸಿ ಜೀರೋ ಇದೆ, ನೆಕ್ಸ್ಟ್ ನಿಯಾನ್ದು ವೆಲೆನ್ಸಿ ಜೀರೋ ಇದೆ, ಆರ್ಗಾನ್ ವೆಲೆನ್ಸಿ ಜೀರೋ ಇದೆ. ಇವಕ್ಕೆ ನಾವು ಜಡ ಅನಿಲಗಳು ಅಂತ ನಾವು ಕರಿತಾ ಇದಾವೆ. ಯಾವ ಧಾತುವಿನ ಅಥವಾ ಯಾವ ಮೂಲ ವಸ್ತುವಿನ ಸಂಯೋಗ ಸಾಮರ್ಥ್ಯ ಸೊನ್ನೆ ಆಗಿದೆಯೋ ಅವೆಲ್ಲವೂ ಜಡ ಅನಿಲಗಳು ಅಥವಾ ರಾಜ್ಯಮಾನ್ಯ ಅನಿಲಗಳು ಅಥವಾ ವಿರಳ ಅನಿಲಗಳು, ಹಗುರವಾದ ಅನಿಲಗಳು ಅಥವಾ ನಮ್ಮ ಪೆರಾಡಿಕ್ ಟೇಬಲ್ ಏನದಲ್ಲ ಆಧುನಿಕ ಆವರ್ತ ಕೋಷ್ಟಕ, ಅದರ ಹದಿನೆಂಟನೇ ಗುಂಪಿನ ಧಾತುಗಳು ಅಂತ ನಾವು ಕರಿತಾ ಇದಾವೆ ಅವುಗಳನ್ನ. ಸೊ ನೆನ್ಪಿಟ್ಕೋರಿ. ಸೊ that is ಯಾವ್ದಪ್ಪ ಅಂತ ಕೇಳಿದ್ರೆ ಜಡ ಅನಿಲಗಳು. ನೋಡಿ, ನಿಯಾನ್ ಇದೆ, so first helium, neon, argon, krypton, xenon, radon, right. So ಇವೆಲ್ಲವೂ ಏನಪ್ಪಾ ಅಂದ್ರ ಜಡ ಅನಿಲಗಳು ಅಂತ ನಾವು ಕರಿತಾ ಇದಾವೆ. ಸೊ ಕ್ಲಿಯರ್ ಆಗಿ ಗೊತ್ತಿರ್ಬೇಕು. ಸೊ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಗೊತ್ತಾಯ್ತರ ಲೋಹ ಅಲೋಹಗಳ ಜೊತೆ ಯಾವ ರೀತಿ ವರ್ತಿಸ್ತಾ ಇದಾವೆ ಅನ್ನೋದನ್ನ ನೋಡ್ತಾ ಇದಾವೆ. ಸೊ ನಮಗೆ ಎಷ್ಟು ಎಲೆಕ್ಟ್ರಾನ್ಗಳು ಕಡಿಮೆ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ಉದಾಹರಣೆ ಸೋಡಿಯಂ ಬೇಕಾಗಿತ್ತು. ಸೋಡಿಯಂ ಎಷ್ಟದಪ್ಪ ಅಂದ್ರ ಹನ್ನೊಂದು ಇದೆ ರೀ. ಸೋಡಿಯಂ ಎಷ್ಟಿದೆ ಹೇಳ್ರಿ? ಹನ್ನೊಂದು ಇದೆ ಅನ್ನೋದನ್ನ ನೋಡ್ತಾ ಇದಾವೆ. ಸೋಡಿಯಂ ಎಷ್ಟಿದೆ ಹೇಳ್ರಿ? ಹನ್ನೊಂದು ಇದೆ.
ಸೋಡಿಯಂ ಹನ್ನೊಂದು ಆದ್ರೆ ಮ್ಯಾಗ್ನೀಷಿಯಂ ಹನ್ನೆರಡು ಬರ್ತೈತ್ರಿ, ಹೌದಾ? ಸೋಡಿಯಂ ಹನ್ನೊಂದು ಆದ್ರೆ ಎರಡು ಎಂಟು ಇಲ್ಲಿ ಒಂದು, ಅವಾಗ ಅದೇನ್ ಮಾಡ್ತೈತಿ, ಒಂದ್ ಬ್ಯಾಡ್ ನಂಗೆ ತೆಗೆದ್ ಬಿಡ್ತಾನ ನನ್ ಸಾಕು, ಎರಡು ಎಂಟು ಸಾಕು ಹತ್ತು ಸಾಕಾಗ್ತದ, ಒಂದ್ ಬ್ಯಾಡ ಬೇರೆ ಕೊಟ್ಟು ಬಿಡೋಣ ಅಂತ ಅದು ಯಾವ್ದು ಸೋಡಿಯಂ. ಸೊ ಈ ರೀತಿ ಕೊನೆಯ ಕವಚದಲ್ಲಿ ಎಲೆಕ್ಟ್ರಾನ್ಗಳ ಮೇಲೆ ಡಿಪೆಂಡ್ ಇದೆ. ಯಾಕಂದ್ರೆ ಏಳು ಎಲೆಕ್ಟ್ರಾನ್ ಬೇಕಲ್ಲ, ಒಂದಿದೆ ಎಂಟು ಆಗ್ಬೇಕಾದ್ರೆ ಏಳು ಎಲೆಕ್ಟ್ರಾನ್ ತಡ್ಕೋ ಶಕ್ತಿ ಇಲ್ಲ ಅದಕ್ಕೆ, ಯಾವ್ದಕ್ಕ ಸೋಡಿಯಂ ಕ. ನೋಡ್ರಿ ಸೋಡಿಯಂ ಏನದಲ್ಲ, ಸೋಡಿಯಂ ಏನದಲ್ಲ, ಸೊ ಎರಡು ಎಂಟು ನಾವೇನಾಗುತ್ತೆ ಕರಿತಾವ ಒಂದು, ಯಾಕಂದ್ರೆ ಪರಮಾಣು ಸಂಖ್ಯೆ ಹನ್ನೊಂದು ಇದೆ ರೀ. ಹನ್ನೊಂದು ಅಂದ್ಕೂಡ್ಲೆ ಎರಡು ಎಂಟು ಹತ್ತಾಯ್ತು, ಒಂದು ಉಳಿತು. ಈ ಒಂದನ್ನ ಏನ್ ಮಾಡ್ತೈತಿ, ಬಿಟ್ಟು ಕೊಡ್ತೈತಿ, ಅದು ಬಿಟ್ಟು ಕೊಟ್ಟ ಸೊ ಧನ ಅಯಾನ್ ಆಗ್ತೈತಿ, ಪಾಸಿಟಿವ್ ಅಯಾನ್ ಆಗ್ತೈತಿ. ಯಾಕಂದ್ರೆ ನಂಗೆ ಬೇಡಪ್ಪ ಸಾಕು, ಯಾಕಂದ್ರ ಇನ್ನ ಎಂಟು ಇಡ್ಸ್ಬೇಕಲ್ಲ, ಟೋಟಲ್ ಎಂಟರ ಬೇಕಂತ ನಾವು ಎಂಟು ಬೇಕಾದ್ರೆ ಏಳು ತಡ್ಕೋ ಶಕ್ತಿ ಬೇಕಲ್ಲ ಅದಕ್ಕ. ಒಂದನೇ ಮ್ಯಾಗ ಏಳನೇ ತನ ಕೊಂಡಿಸ್ರಿ, ಒಂದನೇ ಹುಡುಗ ತಡ್ಕೋತೈತಿ ಇಲ್ಲ, ಅದಕ್ಕೆ ಅಲ್ಲಿ ಬಿಟ್ಟು ಬಿಡ್ತಾನ ನಾವು ಬ್ಯಾಡ ಒಂದನೇ ಆಯ್ತಾ. ಓಕೆ, ಎಸ್, ಇದ್ರ ಬಗ್ಗೆ ಈಗ ನೆಕ್ಸ್ಟ್ ಇದ್ರ ಬಗ್ಗೆನೇ ಚರ್ಚೆ ಮಾಡೋದೈತೆ. ಸೊ ಒಟ್ಟಾರೆ ನಮಗ ಈ ವೆಲೆನ್ಸಿಗಳ ಬಗ್ಗೆ ಸ್ವಲ್ಪ ಐಡಿಯಾ ಐತವ್ರ. ಸೊ ಎಕ್ಸಾಮ್ ಕಾ ಮೋಸ್ಟ್ ಬ್ಯೂಟಿಫುಲ್. ಸೊ ಅಣುಗಳ ಉಂಟಾಗುವಿಕೆ ಬೀಳ್ತಾ ಇದಾವೆ. ಸೊ ಸೋಡಿಯಂ ಕ್ಲೋರೈಡ್ ಅಣು ಉಂಟಾಗುವಿಕೆಯನ್ನ ಬರೀರಿ ಅಂತ ಹೇಳ್ಬೋದು. ಮೂರ್ ಮಾರ್ಕಾಶಿಗೆ ಪ್ರಶ್ನೆ ಏನಾಗ್ಬೋದು ಹೇಳ್ರಿ, ಸೊ ಬರಬಹುದು ಸ್ನೇಹಿತರೆ, ನೆನ್ಪಿಟ್ಕೋರಿ, that is beautiful ಅಂತಾನೆ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ಯಾವ ರೀತಿ ಬರೆಯೋಣ ಅನ್ನೋದನ್ನ ಸೊ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಹೋಗೋಣ. ಸೊ ಸೋಡಿಯಂ ಕ್ಲೋರೈಡ್ ಏನಾಗಿದಪ್ಪ ಅಂದ್ರೆ ಎರಡು ಲೋಹ ಅದಾವ, ಸೋಡಿಯಂ ಲೋಹಗಳೆಲ್ಲ ಒಂದು ಕ್ಲೋರೈಡ್ ನಲ್ಲಿ. ಹಾ ನೋಡ್ರಿ ಎಷ್ಟು ಈಸಿಯಾಗಿ ಬರೀತೇನೆ ನಾನು, ಎಕ್ಸಾಮ್ದಾಗ ಬರ್ದಿದ್ರ ಒಂದು ಸೋಡಿಯಂ ಮತ್ತು ಇನ್ನೊಂದು ಯಾವ್ದೈತಿ ಕ್ಲೋರಿನ್ಗಳಿವೆ, ರೈಟ್ ರೈಟ್. ಸೊ ಎರಡು, ಒಂದು ಸೋಡಿಯಂ ಇದೆ, ಒಂದು ಕ್ಲೋರಿನ್ ಇದೆ. ಸೊ ನೋಡಿ ನೆಕ್ಸ್ಟ್ ಪಾಯಿಂಟ್ ಸೋಡಿಯಂ. ಹಾ ಸೋಡಿಯಂ ಇದಲ್ಲ, ಸೊ ಇದ್ರ ಬಗ್ಗೆ ಬರಿಬೇಕಾದ್ರೆ ನಾವು ನೋಡ್ತಾ ಇದ್ದಾವೆ ಪರಮಾಣು ಸಂಖ್ಯೆ. ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟಿದಪ್ಪ ಅಂದ್ರೆ ಹನ್ನೊಂದು ಇದೆ, ಹೌದಾ? ಸೊ ಪರಮಾಣುವಿನ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನ ಬರೆಯೋದಾದ್ರೆ ಸೊ ಒಂದು ಎರಡಿದೆ, ಒಂದು ಎಂಟಿದೆ, ಒಂದು ಒಂದು. ಯಾಕ ಒಂದನೇ ಕವಚದ ಎರಡು, ಎರಡನೇ ಕವಚದ ಎಂಟು, ಆಮೇಲೆ ಎಷ್ಟು ಉಳಿತಾವು ಒಂದು. ಯಾಕ ಟೋಟಲ್ ಹನ್ನೊಂದು ಆಗ್ಬೇಕು ನಮ್ಗೆ, ಎರಡು ಎಂಟು ಒಂದು. ಹಂಗಾರ ಕೊನೆಯ ಕವಚದಲ್ಲಿ ಎಷ್ಟು ಹೇಳ್ರಿ, ಒಂದು ಎಲೆಕ್ಟ್ರಾನ್ ನ ಇಟ್ಕೊಂಡೀತಿ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಯಾವುದು ಸೋಡಿಯಂ. ಇನ್ನು ಅದೇ ರೀತಿ ಯಾವುದು ಕ್ಲೋರಿನ್. ಕ್ಲೋರಿನ್ ಬಗ್ಗೆ ನೋಡೋದಾದ್ರೆ ಕ್ಲೋರಿನ್ ಪರಮಾಣು ಸಂಖ್ಯೆ ಏನದಪ್ಪ ಅದರ ಹದಿನೇಳು ಇದೆ. ಪರಮಾಣು ಸಂಖ್ಯೆ ಗೊತ್ತಿದ್ರೆ ಮಾತ್ರ ಬರೀತಾರೆ. ಇನ್ನು ನೆಕ್ಸ್ಟ್ ಅದೇ ರೀತಿ ಪರಮಾಣುವಿನ ಇದರದ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ನೋಡೋದಾದ್ರೆ ಈಗಾಗಲೇ ಎರಡಿದೆ, ಎರಡನೇ ಕವಚದ ಎಂಟು ಹತ್ತಾಯ್ತು, ಮೂರನೇ ಕವಚದ ಏಳು. ಹಾಗಾದ್ರೆ ಇದಕ್ಕೊಂದು ಎಲೆಕ್ಟ್ರಾನ್ ಕಡಿಮೆ ಇದೆ, ಇದಕ್ಕೊಂದು ಎಲೆಕ್ಟ್ರಾನ್ ಏನಾಗೈತಿ ಹೆಚ್ಚಾಗೈತಿ. ಅದೇನ್ ಮಾಡ್ತದಪ್ಪ ಅಂತಂದ್ರ ಸೊ ವಿಶೇಷವಾಗಿ ನಾವು ನೋಡ್ತಾ ಇದಾವೆ ಇಲ್ಲಿ ಆ ಸೋಡಿಯಂ ಏನ್ ಮಾಡ್ತದಪ್ಪ ಅಂದ್ರ ನೋಡ್ರಿ, ಸೋಡಿಯಂ ಏನದಲ್ಲ, ಈ ಸೋಡಿಯಂ ಇದ್ದದ್ ಏನಾಗ್ತದಪ್ಪ ಅಂದ್ರ ನೋಡ್ರಿ, ಸೋಡಿಯಮ ಫಸ್ಟ್ ಒಂದ್ ಎಲೆಕ್ಟ್ರಾನ್ ಏನ್ ಮಾಡ್ತದಪ್ಪ ಅಂದ್ರ ಕಳ್ಕೋತದ ಅಂತ ನಾವು ಕರಿತದ. ಒಂದ್ ಎಲೆಕ್ಟ್ರಾನ್ ಏನ್ ಮಾಡ್ತದ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೆ. ಒಂದ್ ಎಲೆಕ್ಟ್ರಾನ್ ಏನ್ ಮಾಡ್ತೈತಿ ಹೇಳ್ರಿ ಕಳ್ಕೊಂಡ, ಸೊ ಅದೇನಾತೈತಿ ಪಾಸಿಟಿವ್ ಎಲೆಕ್ಟ್ರಾನ್ ಆತೈತಿ. ಇನ್ನು ಕ್ಲೋರಿನ್ ಏನಿದಲ್ಲ, ಸೊ ಕ್ಲೋರಿನ್ ಏನ್ ಮಾಡ್ತದಪ್ಪ ಅಂದ್ರ ನೋಡ್ರಿ ಒಂದ್ ಎಲೆಕ್ಟ್ರಾನ್ ಅದಕ್ಕೆ ಏನಾಗೈತಿ ಹೇಳ್ರಿ ಅವಶ್ಯಕತೆ ಐತೆ ಅನ್ನೋದನ್ನ ನೋಡ್ತಾ ಇದೆ.
ಒಂದ್ ಎಲೆಕ್ಟ್ರಾನ್ ಏನಾಗೈತೆ ಹೇಳ್ರಿ, ಅದಕ್ಕೆ ಅವಶ್ಯಕತೆ ಐತೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಇದು ಒಲೆ ಒಂದ್ ಎಲೆಕ್ಟ್ರಾನ್ ಏನ್ ಮಾಡ್ತದ, ಕಳ್ಕೊತದ. ಇದಕ್ಕೆ ಒಂದ್ ಎಲೆಕ್ಟ್ರಾನ್ ಏನಾಗೈತೆ ಅವಶ್ಯಕತೆ ಐತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಯಾವ್ದಕ್ಕ? ಕ್ಲೋರಿನ್ಕ. ಓಕೆ, ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಸೊ ನಾವು ನೋಡ್ತಾ ಇದ್ದಾವೆ ಈ ಎರಡು ಸೋಡಿಯಂ ಅನ್ನ ನೋಡಿ, ಸೋಡಿಯಂ ಅನ್ನ ಎದ್ರ ಜೊತೆ ಕ್ಲೋರಿನ್ ಜೊತೆ ಗಮನಿಸ್ಬೇಕು. ಇದಕ್ಕೆ ಇನ್ನೊಂದು ಪಾಯಿಂಟ್ ನಾನು ಬರಿಬೇಕಾಗೈತಿ ಇಲ್ಲಿ. ಇದ್ರ ಬದ್ಲಿ ಏನ ಏನ್ ಬೇರೆನ ಅಂದ್ರ ಅದ್ರ ವೆಲೆನ್ಸಿಯನ್ನ ಬರೆದು ಬಿಡೋಣ ರೀ. ನೋಡ್ರಿ, ಸೋಡಿಯಂನ ಎಲೆಕ್ಟ್ರಾನಿಕ್ ಸೊ ಸಂಯೋಗ ಸಾಮರ್ಥ್ಯ ವೆಲೆನ್ಸಿ ಅಥವಾ ಬೇರೆ ವೆಲೆನ್ಸಿ ಬೇರೆನ್ರಿ. ಓಕೆ, ವೆಲೆನ್ಸಿ ಎಷ್ಟಪ್ಪ ಅಂದ್ರೆ ಅತ್ಯಂತ ಹೊರ ಕವಚದಲ್ಲಿ ಎಷ್ಟದ? ಒಂದಿದೆ. ಇನ್ ನೆಕ್ಸ್ಟ್ ಕ್ಲೋರಿನ್ ವೆಲೆನ್ಸಿ ಎಷ್ಟದಪ್ಪ ಅಂತಂದ್ರ ಅತ್ಯಂತ ಹೊರ ಕವಚದಲ್ಲಿ ಏಳು ಅನ್ಕೊಳ್ಳಿ, ಏಳು ಅನ್ನಂಗಿಲ್ಲ, ಎಂಟಾಗ್ಬೇಕ್ರಿ. ಕಡಿಮೆ ಯಾವುದು? ಒಂದು. ಎಂಟಾಗ್ಲಿಕ್ಕೆ ಎಷ್ಟು ಬೇಕಂದ್ರೆ ಒಂದು. ಒಂದಕ್ಕೆ ಇಲ್ಲಿ ಐದು ಇತ್ತು ಅಂದ್ರೆ ಇನ್ನ ಎಷ್ಟು ಬೇಕು ಅದಕ್ಕ? ಮೂರ್ ಬೇಕು. ನಾಲ್ಕು ಇತ್ತು ಅಂದ್ರೆ ಇದಕ್ಕೆ ಎಷ್ಟು ಬೇಕನ್ನ? ನಾಲ್ಕ. ಒಂದಕ್ಕೆ ಲಾಸ್ಟ್ಗೆ ಎರಡೇ ಇತ್ತು ಅಂದ್ರೆ ಇನ್ನ ಎಷ್ಟು ಬೇಕಾಗ್ತಾವ? ಆರು ಬೇಕಾಗ್ತಾವ. ಬಟ್ ಆರು ದೊಡ್ಡದೋ ಎರಡು ದೊಡ್ಡದೋ? ಆರು ದೊಡ್ಡದು ಬಿಟ್ಟು ಬಿಡ್ಬೇಕು, ಸಣ್ಣದದು ಬರಿಬೇಕು. ಈಗ ನೋಡ್ರಿ, ಒಂದು ಅತ್ಯಂತ ಹೊರ ಕವಚ ಇದೆ, ಒಂದು ಬೇಕು. ಪೂರ್ಣ ಆಗ್ಬೇಕಾದ್ರೆ ಇನ್ನ ಏಳು ಬೇಕು, ಅದಕ್ಕೆ ಟೋಟಲ್ ಎಂಟು ಆಗ್ಬೇಕಂತ ಹೇಳಿದ ನಾನು ಲಾಸ್ಟ್ ಕವಚದಲ್ಲಿ. ಹೌದಾ? ಎಂಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಹೆಚ್ಚಿಗೆ ತಗೊಂಗಿಲ್ಲ, ಯಾವ್ದು ಕಡಿಮೆ ಐತೆ ಅದು. ಹಾಗಾಗಿ ಒಂದ್ ಏನಪ್ಪಾ ಅಂದ್ರೆ ಅದ್ರದ್ದು ಎಲೆಕ್ಟ್ರಾನಿಕ್ ವೆಲೆನ್ಸಿ ಆಗಿರ್ತಾ ಇದೆ. ಇದ್ರದ್ದು ವೆಲೆನ್ಸಿ ಎಷ್ಟು ಹೇಳ್ರಿ? ಒಂದಿದೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಹಾಗಾದ್ರ ಸೋಡಿಯಂ ನೋಡ್ರಿ, ಇದರ ಸುತ್ತಲೂ ಏನಾಗ್ಯದಪ್ಪ ಅಂದ್ರ ಒಂದು ಪಾಸಿಟಿವ್ ಎಲೆಕ್ಟ್ರಾನ್ ಇದೆ. ಏನಿದೆ ಹೇಳ್ರಿ? ಒಂದು ಪಾಸಿಟಿವ್ ಎಲೆಕ್ಟ್ರಾನ್ ಇದೆ. ಇನ್ನು ಅದೇ ರೀತಿ ಯಾವುದು ಕ್ಲೋರಿನ್ ಏನಾಗ್ಯದಪ್ಪ ಅಂದ್ರ ತನ್ನ ಅತ್ಯಂತ ಹೊರ ಕವಚದಲ್ಲಿ ಇರುವ ಎಲೆಕ್ಟ್ರಾನ್ಗಳನ್ನ ನಾನು ಬರಿತಾ ಇದ್ದೇನೆ. ಎರಡು, ನಾಲ್ಕು, ಆರು, ಇಲ್ಲಿ ಒಂದೇ ಬರಿತಾ ಇದ್ದೇನೆ. ಯಾಕೆ ಏಳು ಎಲೆಕ್ಟ್ರಾನ್ಗಳಿದಾವೆ ನೋಡ್ರಿ, ಎಷ್ಟದಾವೆ? ಅತ್ಯಂತ ಹೊರ ಕವಚದಲ್ಲಿ ಏಳು ಎಲೆಕ್ಟ್ರಾನ್ಗಳಿದಾವೆ. ಇಲ್ಲಿ ಎಲ್ಲ ಎಲೆಕ್ಟ್ರಾನ್ ಸೋಡಿಯಂದ ಎಷ್ಟು ಅದಾವೆ? ಒಂದ್ ಇದಾವೆ. ನೋಡಿ, ಸೋಡಿಯಂನ ಒಂದ್ ಎಲೆಕ್ಟ್ರಾನ್ ಏನ ಮಾಡ್ತೀವಿ ಬರಿಬೇಕಾಗ್ತೈತಿ, ಇಲ್ಲಿ ಕೆಳಗೆ ಬರಿಬೇಕು. ಸೋಡಿಯಂನ ಒಂದು ಎಲೆಕ್ಟ್ರಾನ್ ಹೆಚ್ಚಾಗಿರ್ತಾ ಇದೆ, ರೈಟ್? ಸೊ ಹೆಚ್ಚಾಗಿರುವ ಒಂದು ಎಲೆಕ್ಟ್ರಾನ್ ನ ಬಿಟ್ಟು ಕೊಟ್ಟು ಸೋಡಿಯಂ ಏನಾಗ್ತದ? ಧನ ಅಯಾನ್ ಆಗ್ತಾ ಇದೆ ಅಥವಾ ಧನ ವಿದ್ಯುತ್ ಅಂಶವನ್ನ ಪಡಿತಾ ಇದೆ. ಇನ್ನು ಅದೇ ರೀತಿ ಕ್ಲೋರಿನ ಸೋಡಿಯಂ ನಲ್ಲಿ ಇರ್ತಕ್ಕಂತಹ ಒಂದ್ ಎಲೆಕ್ಟ್ರಾನ್ ಏನ್ ಬಿಟ್ಟಿರ್ತಿಲ್ಲ, ಆ ಒಂದ್ ಎಲೆಕ್ಟ್ರಾನ್ ನ ಪಡ್ಕೊಂಡು, ಯಾಕೆ ಇದಕ್ಕೊಂದು ಎಲೆಕ್ಟ್ರಾನ್ ಕಡಿಮೆ ಇದೆ, ಎಂಟಾಗಬೇಕು, ಹೌದಾ? ಒಂದ್ ಎಲೆಕ್ಟ್ರಾನ್ ನ ಪಡ್ಕೊಂಡು ಏನಾಗ್ತದಪ್ಪ ಅಂದ್ರ ಋಣ ವಿದ್ಯುತ್ ಅಂಶ ಆಗ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್? ಋಣ ವಿದ್ಯುತ್ ಅಂಶವಾಗಿ ಸೋಡಿಯಂ ಕ್ಲೋರಿನ್ ಜೊತೆಗೆ ಏನ್ ಮಾಡ್ತದ? ಬಂಧವನ್ನ ಉಂಟು ಮಾಡ್ತೈತೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಸೊ ನಾವಿಲ್ಲಿ ಗಮನಿಸ್ತಾ ಇದ್ದಾವೆ, ತಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿರ್ತಕ್ಕಂತ ಒಂದ್ ಎಲೆಕ್ಟ್ರಾನ್ ಏನಾಗ್ತದಪ್ಪ ಅಂದ್ರ ಈ ಕಡೆ ಏನಾಗ್ತದ? ಜಿಗಿತಾ ಇದೆ. ಜಿಗದ್ ಏನಾಗ್ತದಪ್ಪ ಅಂತ ಕೇಳಿದ್ರೆ ಸೊ ಸೋಡಿಯಮ ನೆಕ್ಸ್ಟ್ ಕ್ಲೋರಿನ ನೆನ್ಪಿಟ್ಕೋರಿ.
ಸೋಡಿಯಂ, ನೆಕ್ಸ್ಟ್ ಕ್ಲೋರಿನ್ ಇದೆ, ನೆನ್ಪಿಟ್ಕೋರಿ. ಸೊ ಸೋಡಿಯಂ ಮತ್ತು ಕ್ಲೋರಿನ್ ಇದೆ. ಸೋಡಿಯಂ ಕ್ಲೋರೈಡ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಉಂಟಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಇದು ಒಂದು ಎಲೆಕ್ಟ್ರಾನ್ ಏನಾಗ್ತದಪ್ಪ ಅಂದ್ರೆ ಈ ಕಡೆ ಹೋಗ್ತದೆ, ಯಾಕಂದ್ರೆ ಇದಕ್ಕೊಂದು ಪ್ಲಸ್ ಇದು ಪಾಸಿಟಿವ್ ಇದ್ದದ್ದು ಆ ಕಡೆ ಹೋಗ್ತದೆ. ಸೊ ಟೋಟಲ್ ಎಷ್ಟು ಅದು ಹೇಳ್ರಿ, ಎಂಟು ಅದು ಅನ್ನೋದನ್ನ ನೋಡ್ತಾ ಇದ್ದಾವೆ. ಅವಾಗ ನಮಗೆ ಏನು ಉಂಟಾಯ್ತು, ಸೋಡಿಯಂ ಕ್ಲೋರೈಡ್ ಉಂಟಾಯ್ತು. ಅಥವಾ ನಾವು ಇದನ್ನ ಹೆಂಗ್ ಬರಿಬೋದಪ್ಪ ಅಂತ ಕೇಳಿದ್ರೆ, ಸೊ ನೆನ್ಪಿಟ್ಕೋರಿ, ಇದನ್ನ ಈ ರೀತಿನೂ ಬರಿಬೋದು. ಒಂದ್ ಸಪ್ರೇಟ್ ಆಗಿ ಸೋಡಿಯಂ ಉಂಟಾದೈತಿ, ಇನ್ನೊಂದು ಸಪ್ರೇಟ್ ಆಗಿ ಯಾವ್ದಾಗ್ತೈತಿ, ಕ್ಲೋರಿನ್ ಉಂಟಾತೈತಿ. ಈ ಕ್ಲೋರಿನ್ ಸುತ್ತಲೂ ಎಲೆಕ್ಟ್ರಾನ್ಗಳು ಹೆಂಗ್ ಬಂದವಪ್ಪ ಅಂತ ಕೇಳಿದ್ರೆ, ಸೊ ನೆನ್ಪಿಟ್ಕೋರಿ, ಒಂದ್ ಎಲೆಕ್ಟ್ರಾನ್, ಎರಡ, ಮೂರ, ನಾಲ್ಕ, ಐದ, ಆರ, ಏಳ. ಸೊ ಇದು ಒಂದ್ ಏನಾಗ್ತದಪ್ಪ ಅಂದ್ರೆ ಈ ಕಡೆ ಜಿಗಿದ್ ಬಂದ್ಬಿಡ್ತದ. ಸೊ that is ನೋಡಿ, ಇದ್ರ ಜೊತೆ ಒಂದ್ ಎಲೆಕ್ಟ್ರಾನ್ ಹೋಯ್ತು, ಇದ್ರ ಜೊತೆ ಏನಾಯ್ತು ಎಲೆಕ್ಟ್ರಾನ್ ಏನೈತೆ ಹೇಳ್ರಿ, ಸೊ ಬಂದಿತ್ತು ಅನ್ನೋದನ್ನ ನೋಡ್ತಾ ಇದ್ದಾರೆ. ಈ ರೀತಿ ಏನಾಗ್ತದಪ್ಪ ಅಂದ್ರ ನಮ್ಮಲ್ಲಿ ಏನಾಗ್ತದ ಹೇಳ್ರಿ, ಸೋಡಿಯಂ ಕ್ಲೋರಿನ್ ಜೊತೆ ಕೂಡಿಕೊಂಡ ಏನಾಗ್ತದ, ಸೋಡಿಯಂ ಕ್ಲೋರೈಡ್ ಅನ್ನುವಂತ ಅಯಾನ್ ಅಥವಾ ಒಂದು ಲವಣ ಏನಾಗ್ತೈತೆ ಹೇಳ್ರಿ ಬಿಡುಗಡೆ ಆಗ್ತಾ ಇದೆ. ಸೊ ಬರಿಬೇಕಿಲ್ಲಿ ಹೆಚ್ಚಾದ ಒಂದು ಎಲೆಕ್ಟ್ರಾನ್ ಸೋಡಿಯಂ ಬಿಟ್ಟು ಕೊಟ್ಟು ಧನ ವಿದ್ಯುತ್ ಅಂಶ ಆಗ್ತಾ ಇದೆ. ಇನ್ನು ಕ್ಲೋರಿನ ಆ ಎಲೆಕ್ಟ್ರಾನ್ ಪಡ್ಕೊಂಡು ಏನಾಗ್ತದ, ಋಣ ವಿದ್ಯುತ್ ಅಂಶವಾಗಿ ಕೂಡಿ ಸೊ ಎರಡುಗಳ ನಡುವೆ ಏನಾಗ್ತೈತಿ ಹೇಳ್ರಿ, ಒಂದು ಬಂಧ ಉಂಟಾಗಿ ಏನಾಗ್ತದ, ಸೋಡಿಯಂ ಕ್ಲೋರೈಡ್ ಉಂಟಾಗ್ತೈತಿ. ನಿಮ್ಗೆ ಗೊತ್ತಿರ್ಬೇಕು, ನಿಜವಾಗ್ಲೂ ನಿಜವಾಗ್ಲೂ ನಮ್ಮ ಪರಿಸರದಲ್ಲಿ ಸೋಡಿಯಂ ಕ್ಲೋರೈಡ್ ಇರುವುದಿಲ್ಲ, ನೆನ್ಪಿಟ್ಟುಕೋರಿ. ಎರಡು ಕೂಡಿರುವುದರಿಂದ ಅದು ಸೋಡಿಯಂ ಕ್ಲೋರೈಡ್ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಟುಕೋರಿ. ಸೋಡಿಯಂ ಕ್ಲೋರೈಡ್ ಅನ್ನುವಂಥ ಅಣು ಇರುವುದಿಲ್ಲ, ಅದ್ರ ಜೊತೆ ಏನಾಗಿರ್ತದೆ ಹೇಳ್ರಿ, ಕೂಡಿರ್ತದ. ಸಪ್ರೇಟ್ ಆಗಿ ಹೊಸ ವಸ್ತು ಸೋಡಿಯಂ ಕ್ಲೋರೈಡ್ ಎಲ್ಲ ನೆನ್ಪಿಟ್ಕೋರಿ. ಅದ್ರ ಜೊತೆ ಕೂಡಿರೋದ್ರಿಂದ ನಾವು ಏನಂತ ಕರಿತಾವು, ಸೋಡಿಯಂ ಕ್ಲೋರೈಡ್ ಅಂತಂದ್ರೆ ನಾವ್ ಏನ್ ಮಾಡ್ತಾವಪ್ಪ ಅಂದ್ರ ಸೊ ಕರಿಯುವಂತ ಕೆಲಸ ಮಾಡ್ತಾ ಇದ್ದಾವೆ, ನೆನ್ಪಿಟ್ಟುಕೋರಿ. ಓಕೆ, ಸೊ that is ಏನಪ್ಪಾ ಆ ತರ ನಮಗ್ ಬೇಕಾಗಿರ್ತಕ್ಕಂಥ ಒಂದು ಅಣು ಯಾವ್ದು ಹೇಳ್ರಿ, ಸೋಡಿಯಂ ಕ್ಲೋರೈಡ್ ಅಂತ ನಾವು ಕರಿತಾ ಇದ್ದಾವೆ. ಪರಮಾಣು ಸಂಖ್ಯೆಗಳನ್ನ ಕರೆಕ್ಟಾಗಿ ನಾವೇನಾದ್ರು ಬರ್ದಿದ್ದೇ ಆದ್ರೆ ಸೊ ಖಂಡಿತವಾಗಿಯೂ ಸಹಿತ ನಾವೇನ್ ಮಾಡೋದು, ಈಸಿಯಾಗಿ ಬರ್ಲಿಕ್ಕೆ ಸಾಧ್ಯ ಐತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ, ನೆನ್ಪಿಟ್ಟುಕೋರಿ. ಓಕೆ, ಸೊ ಇಷ್ಟೇನಪ್ಪಾ ಅಂದ್ರೆ ನಿಮ್ಗೆ ಸ್ವಲ್ಪ ಐಡಿಯಾ ಇರಲೇಬೇಕು. ಮುಂದಿನ ಭಾಗದಲ್ಲಿ ನೀವು ಬೇಕಾದ್ರೆ ಟ್ರೈ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಚರ್ಚೆ ಮಾಡ್ತೀನಿ ಮ್ಯಾಗ್ನೀಷಿಯಂ ಕ್ಲೋರೈಡ್ ಯಾವ ರೀತಿ ಉಂಟಾಗ್ತೈತಿ, ಇನ್ನು ಈ ಬಂಧಗಳ ಲಕ್ಷಣಗಳನ್ನು ಸಹಿತ ಮುಂದಿನ ಭಾಗದಲ್ಲಿ ಚರ್ಚೆಯನ್ನು ಮಾಡೋಣ. ಓಕೆ, thank you ಸ್ನೇಹಿತರೆ. ವಿಡಿಯೋ ಆದ್ರೆ ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ಓಕೆ.